ಜೇನು ಕೂಡ ಯಾಕೆ ನಮ್ಮ ಆ ಕೃಷಿಗೆ ತುಂಬ ಪ್ರಧಾನವಾಗಿದೆ, ಯಾಕೆ ತುಂಬ ಇಂಪಾರ್ಟೆಂಟು ಅಂತಂದರೆ ಒಂದು ಹೊಸ ಬೆಳೆಗಳು ಸಂಪೂರ್ಣವಾಗಿ ಚೆನ್ನಾಗಿ ಬರೋಕ್ಕೆ ಸಹ ಒಂದು ಕಾರಣ ಅಂತ ಹೇಳ್ಬೋದು. ಸೊ ಬನ್ನಿ ಆ ಆ ಒಂದು ಆ ಜ ಜೇನುನೊಣದ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ನಮ್ಮ ಸ್ನೇಹಿತರಿಂದ ನಿಮಗೆ ತಿಳಿಸ್ಕೊಡ್ತೀನಿ.
ಘಟಕಗಳು ತುಂಬ ಇರುತ್ತೆ.
ಹಾಂ ಹಾಂ
ಅವುಗಳನ್ನು ನಾವು ಒಂದು ಸಿಸ್ಟಮಿಕ್ ಆಗಿ ಮತ್ತು ವೈಜ್ಞಾನಿಕವಾಗಿ ಅವುಗಳನ್ನು ಒಂದು ಕ್ಯಾಚ್ ಮಾಡಿ ಹಿಡಿದು ತಂದು ನಾವು ಈ ರೀತಿ ಒಂದು ಬಾಕ್ಸ್ ಮೆಥಡ್ ಅಲ್ಲಿ ನಾವು ಸಾಕಾಣಿಕೆ ಮಾಡೋದ್ರಿಂದ ರೈತರುಗಳಿಗೆ ತುಂಬಾ ಉಪಯೋಗ ಇದೆ. ಇದರಲ್ಲಿ ನಾವು ಇಟ್ಟಿರ್ತಕ್ಕಂಥ ಫ್ರೇಮ್ಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಅದು ಎಲ್ಲಿ ನೋಡಿ, ಇದನ್ನು ಯಾವಾಗಲೂ ನಾವು ಎತ್ತಬಾರ್ದು. ನೋಡಿ, ಇದೆಲ್ಲ ಆ, ತಾಯಿ ಮನೆ, ಇದು ತಾಯಿ ಮನೆ, ಮರಿ ಹುಳುಗಳು ರಾಣಿ ಆಗುತ್ತೆ. ಮತ್ತೆ ಇಲ್ಲಿ ಮಕರಂದ ಮತ್ತೆ ಆ, ಅದಕ್ಕೆ ಒಂದು ರಾಜ ಫುಡ್ ಅಂತ ಬರುತ್ತೆ ನೋಡಿ, ಸ್ಟಿಂಗ್ ಮಾಡ್ತಾ ಇದೆ ಒಂದೆರಡು. ಜನವರಿ ನಂತರದಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ಆಗುತ್ತೆ. ನಮ್ಮ ಏನು ಸಂಪ್ರದಾಯ ಪ್ರಕಾರ ಅಥವಾ ಮಲೆನಾಡಲ್ಲಿ ಒಂದು ಇರ್ತಕ್ಕಂಥ ಚಾಲ್ತಿ ಪ್ರಕಾರ ಸುಬ್ರಹ್ಮಣ್ಯ ಷಷ್ಠಿ ದಿನಗಳಲ್ಲಿ ನಾವು ಈ ಪೆಟ್ಟಿಗೆಗಳನ್ನ ಎಲ್ಲೆಲ್ಲಿ ಬೇಕೋ ಆ ಜಾಗಗಳಲ್ಲಿ ಇಡ್ತೀವಿ. ಸೃಷ್ಟಿ ಆಗುತ್ತೆ ಅವಕ್ಕೆ.
ಅಂದ್ರೆ ಅದು ಕಟ್ತಾ ಇರ್ಬೇಕು, ಗೂಡು ಕಟ್ಟಿ ಜೇನು ಮಕರಂದ ತರಬೇಕಾದ್ರೆ ಮೊದಲು ತೆಗೆದ್ರೆ ಮತ್ತೆ ಜೇನು ಅದಕ್ಕೆ ಬರುತ್ತೆ, ಅದು ಬರುತ್ತೆ.
ಆ, ಬರುತ್ತೆ ಬರುತ್ತೆ ಬರುತ್ತೆ. ಆದ್ರೆ ನಾವು ತೆಗಿತಕ್ಕಂಥದ್ದಕ್ಕೆ ಕೂಡ ಇನ್ನೊಂದು ಬಾಕ್ಸ್ ಇದೆ, ಅದರಲ್ಲಿ ನಾವು ಮಾತಾಡೋಣ.
ಮಾಮೂಲಿ ಇದಕ್ಕಿಂತ ದೊಡ್ಡದು, ಅಂದ್ರೆ ಸಂಸಾರ ಜಾಸ್ತಿ ಇರುತ್ತೆ, ಜೇನು ಸಹ ಜಾಸ್ತಿ ಇರುತ್ತೆ.
ದೊಡ್ಡದು ಜಾಗ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುಧಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಲೆನಾಡಿಗೆ ಮತ್ತೆ ನಿಮ್ಗೆ ಕರ್ಕೊಂಡ್ ಬಂದಿದ್ದೀವಿ. ಆ ಮಲೆನಾಡಲ್ಲಿ ಎಷ್ಟೆಲ್ಲ ವಿಶೇಷಗಳಿದೆ, ಈ ಪ್ರತಿಯೊಂದಕ್ಕೂ ಕೂಡ ಅದರದೇ ಆದಂಥ ವಿಶೇಷತೆ ಇದೆ. ಲಾಸ್ಟ್ ಟೈಮ್ ನಿಮಗೆ ಕೆಲವರನ್ನೇ ಟೀ ಎಸ್ಟೇಟ್ ತೋರಿಸಿದ್ದೆ, ಅಲ್ಲಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಆ ಆ ಜಾಗಕ್ಕೆ ನಾವು ಬಂದಿದ್ದೀವಿ. ಇವತ್ತೇನು ಅಂತಂದರೆ ಈ ಜಾಗದಲ್ಲಿ ಮಲೆನಾಡಲ್ಲಿ ಎಲ್ಲಿ ನೋಡ್ರು ಕಾಫಿ ತೋಟಗಳು, ಮೆಣಸಿನ ತೋಟಗಳು ಸಂಪೂರ್ಣವಾಗಿ ನಿಮ್ಗೆ ರಸ್ತೆ ಉದ್ದಕ್ಕೂ ಕಾಣುತ್ತೆ. ಇಲ್ಲಿನ ರೈತರು ಏನು ಮಾಡ್ತಾರೆ ಅಂದರೆ ತಮ್ಮ ಕಾಫಿ ತೋಟವನ್ನು ಬೆಳೆಸೋದಲ್ಲದೆ ಅದ್ರ ಜೊತೆಗೆ ಹಲವು ಉದ್ಯೋಗಗಳನ್ನು ಅವರು ರೂಢಿಸ್ಕೊಂಡಿದ್ದಾರೆ. ಇವತ್ತು ನಾನು ನಿಮಗೆ honeybee ಅಂದರೆ ಜೇನಿನ ಒಂದು ವಿಚಾರವನ್ನು ಹೇಳುವ ಬಯಸ್ತೀನಿ. ಯಾಕೆಂದರೆ ಆ ಜೇನು ಕೂಡ ಯಾಕೆ ನಮ್ಮ ಕೃಷಿಗೆ ತುಂಬ ಪ್ರಧಾನವಾಗಿದೆ, ಯಾಕೆ ತುಂಬ ಇಂಪಾರ್ಟೆಂಟು ಅಂತಂದರೆ, ಸೊ ಅದನ್ನು ನಮ್ಮ ಸ್ನೇಹಿತರು ಸಂಪತ್ ಅವರಿದ್ದಾರೆ. ಸಂಪತ್ ಅವರು ಈ ಜೇನಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಸೊ ನೀವು ಈ ಕಾಫಿ ತೋಟದಲ್ಲಿ ಸಂಪೂರ್ಣವಾಗಿ ನೀವು ಈ ರಸ್ತೆ ಉದ್ದಕ್ಕೂ ನೋಡ್ತಾ ಇದ್ರೆ ವಿಶೇಷವಾಗಿ ಬಿಳಿ ಹೂಗಳು ತುಂಬ ಸ್ಮೆಲ್ ಆಗಿ ಸುವಾಸನೆಯನ್ನು ಕೂಡಿದಂಥ ಬಿಳಿ ಹೂಗಳು ಭಾಳ ಇರುತ್ತೆ. ಸೊ ಇವತ್ತು ನಾ ಆ ಒಂದು ಆ ಹೂವಿನ ವಿಶೇಷದ ಜೊತೆಗೆ ಆ ಜೇನಿನ ವಿಶೇಷವನ್ನು ತೋರಿಸುವ ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ. ಸೊ ನಮ್ಮ ಜೊತೆ ಇವತ್ತು ಸಂಪತ್ ಅವರಿದ್ದಾರೆ. ಆ ಸಂಪತ್ ಅವರು ಅವರು ಈ ಜೇನು ಸಾಕಣೆನ ಭಾಳ ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಈ ಒಂದು ಕಾಫಿ ತೋಟದಲ್ಲಿ ಬೃಹತ್ತಾದ ಒಂದು ಸಾಮಾನ್ಯ ಇನ್ನೂರೈವತ್ತು ಮುನ್ನೂರು ಎಕರೆ ಇರೋ ಕಾಫಿ ತೋಟದಲ್ಲಿ ಆ ಹಲವು ಅಲ್ಲಲ್ಲಿ ಅಲ್ಲಲ್ಲಿ ಹಲವು ಆ ಒಂದು ಜೇನಿನ ಸಾಕಾಣಿಕೆಗಳನ್ನ ಆ, ಮಾಡ್ತಾ ಇದ್ದಾರೆ. ಜೇನುಗಳ ಗೂಡುಗಳಿದ್ವಿ ಇಲ್ಲಿ. ಇಷ್ಟು ಹಸಿರಾಗಿ ಅಷ್ಟೊಂದು ತುಂಬಾ ಒಳ್ಳೆ ಕ್ರಾಫ್ಟ್ ಬರೋಕ್ಕೆ, ಒಂದು ಒಳ್ಳೆ ಫಸಲು ಬರಲಿಕ್ಕೆ ಕಾರಣ ಏನು ಅಂದರೆ ಜೇನು ಕೂಡ ಅಂತ ಹೇಳ್ಬೋದು. ಏನು ಪರಾಗಸ್ಪರ್ಶ ಆದರೆ ತಾನೇ ಈ ಒಂದು ಹೊಸ ಬೆಳೆಗಳು ಸಂಪೂರ್ಣವಾಗಿ ಚೆನ್ನಾಗಿ ಬರೋಕ್ಕೆ ಸಹ ಒಂದು ಕಾರಣ ಅಂತ ಹೇಳ್ಬೋದು. ಸೊ ಬನ್ನಿ ಆ ಆ ಒಂದು ಆ ಜ ಜೇನುನೊಣದ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ನಮ್ಮ ಸ್ನೇಹಿತರಿಂದ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಎಲ್ಲರೂ ಕೂಡ ಈ ಒಂದು ಜೇನು ಸಾಕಣೆಗಳು ಮಾಡ್ಬೋದು. ಯಾಕಂದರೆ ಇದು ಹವ್ಯಾಸವಾಗಿ ಬೆಳೆಸ್ಕೋಬೇಕು, ಮತ್ತು ಇದು ಹಂಡ್ರೆಡ್ ಪರ್ಸೆಂಟು ಕೃಷಿ ಜೊತೆಗೆ ಇದು ಬೆಳೆಸ್ಕೊಂಡ್ರೆ ಒಂದು ಒಳ್ಳೆ ಇಳುವರಿ ಬರುತ್ತೆ ಅಂತೇಳಿ ಈ ಮೂಲಕ ನಾನು ನಿಮ್ಗೆ ಹೇಳಬಲ್ಲೆ. ಬನ್ನಿ, ಆ ಜೇನುನೊಣದ ವಿಶೇಷವನ್ನು ನಮ್ಮ ಸಂಪತ್ ಅವ್ರ ಹತ್ರ ಕೇಳಿ ಅಲ್ಲಿ ಹೆಚ್ಚಿನ ಮಾಹಿತಿ ನಿಮಗೂ ಕೊಡೋ ಚಿಕ್ಕ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ನಾನು ನಿಮ್ಗಾಗಲೇ ಹೇಳ್ದಂಗೆ ನಮ್ಮ ಜೊತೆ ಸಂಪತ್ ಅವರು ಇದ್ದಾರೆ. ಸಂಪತ್ ಅವರು ಈ ಜೇನು ಸಾಕಾಣಿಕೆ ಬಗ್ಗೆ ನಿಮ್ಗೆ ಚಿಕ್ಕ ಮಾಹಿತಿಯನ್ನು ಕೊಡ್ತಾರೆ. ಸರ್ ನಮಸ್ಕಾರ.
ನಮಸ್ತೆ.
ನಮಸ್ಕಾರ ಸರ್. ನೀವು ನಿಮ್ಮ ತೋಟದಲ್ಲಿ ಹಲವು ಜೇನುಗಳನ್ನ ಸಾಕಿದಿರಿ ಅಂತೇಳಿ ವಿಷಯ ಗೊತ್ತಾಯ್ತು. ನೋಡಿ, ನನ್ನ ಪಕ್ಕದಲ್ಲೇ ಒಂದು ಜೇನಿದೆ. ಸರ್, ಏನು ಸರ್, ಎಷ್ಟು ವರ್ಷದಿಂದ ನೀವು ಜೇನು ಸಾಕ್ತಾ ಇದ್ದೀರಾ?
ಆಲ್ಮೋಸ್ಟ್ ಒಂದು ಎಂಟು ಒಂಬತ್ತು ವರ್ಷದಿಂದ ಜೇನು ಸಾಕಾಣಿಕೆ ಅನುಭವ ಇದೆ.
ಹಾಂ ಹಾಂ
ಈ ತೋಟಗಳಲ್ಲಿ ಬರ್ತಕ್ಕಂಥ ಜೇನುಗಳು ಅಲ್ಲಲ್ಲಲ್ಲಿ ಮನೆಗಳನ್ನ ಮಾಡಿ ಕೂತ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಕಲ್ಲು ಪೊಟ್ರೆಗಳ ಮಧ್ಯದಲ್ಲಿ, ಮರಗಳ ಪೊಟ್ರೆಗಳ ಮಧ್ಯದಲ್ಲಿ ಅಲ್ಲೆಲ್ಲ ಕೂತು ಮರೆ ಮಾಡುತ್ತಾ ಇರುತ್ತೆ. ಅವುಗಳಿಗೆ ಶತ್ರುಘಟನೆಗಳು ತುಂಬ ಇರುತ್ತೆ.
ಹಾಂ ಹಾಂ
ಅವುಗಳನ್ನು ನಾವು ಒಂದು ಸಿಸ್ಟಮಿಕ್ ಆಗಿ ಮತ್ತು ವೈಜ್ಞಾನಿಕವಾಗಿ ಅವುಗಳನ್ನು ಒಂದು ಕ್ಯಾಚ್ ಮಾಡಿ ಹಿಡಿದು ತಂದು ನಾವು ಈ ರೀತಿ ಒಂದು ಬಾಕ್ಸ್ ಮೆಥಡಲ್ಲಿ ನಾವು ಸಾಕಾಣಿಕೆ ಮಾಡೋದ್ರಿಂದ ರೈತರುಗಳಿಗೆ ತುಂಬ ಉಪಯೋಗ ಇದೆ.
ಅಂದರೆ ಸಾಕಾಣಿಕೆ ಬಗ್ಗೆ ಒಂದು ಸರಿಯಾದ ಮಾಹಿತಿ ಇಟ್ಕೊಂಡು ಸಾಕಬೇಕು.
ಹೌದು, ಮಾಹಿತಿ ಇಟ್ಕೊಂಡು ಸಾಕು ಸಾಕಬೇಕಾಗತ್ತೆ.
ಓಕೆ ಓಕೆ ಸಾಕು ಸಾಕಬೇಕು.
ಮೊದಲು ಮೊದಲು ಕೆಲವೊಂದು ತಪ್ಪುಗಳಾಗತ್ತೆ.
ಹಾಂ ಹಾಂ
ಸಾಕಿರ್ತಕ್ಕಂಥ ಜೇನುನೊಣಗಳು ಸಾಯ್ಬೋದು, ಬಿಟ್ಟು ಹೋಗ್ಬೋದು, ಜೇನು ನಮಗೆ ಸಂಗ್ರಹಣೆ ಕಷ್ಟ ಆಗ್ಬೋದು.
ಹ್ಞೂ ಹ್ಞೂ
ಆದ್ರೆ ಬರ್ತಾ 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 ಅದೇ ತ ನಮಗೆ ಕೆಲಸನ ಕಲ್ಸ್ಕೊಡ್ತಾ ಹೋಗುತ್ತೆ.
ನೋಡಿ, ಇದೊಂದು
ಈ ಬಾಕ್ಸ್ ಏನಿದೆ ಬರೀ ನಾವು ಹೋಮ್ ಅಂತ ಮಾತ್ರ ಇಟ್ಟಿದ್ದೀವಿ. ಇದು ತಾಯಿ ಮನೆ. ಈ ತಾಯಿ ಮನೆ ಬಾಕ್ಸ್ ಅಲ್ಲಿ ಬರೀ ಮರಿಗಳು, ಹುಳುಗಳನ್ನ ಇಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇರ್ತವೆ. ಆ, ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಪ್ರೊಡ್ಯೂಸ್ ಮಾಡ್ತಾ ಇರುವಾಗ ಇಲ್ಲಿ ರಾಣಿ ಒಂದು ಹುಳು ಬಂದು ಕೂತ್ಕೊಂಡಿರುತ್ತೆ. ಇದರಲ್ಲಿ ನಮ್ಮ ಒಂದು ಮೊದಲನೇ ತಪ್ಪು ಏನಾಗಿದೆ ಅಂತ ಹೇಳಿದ್ರೆ, ನಾವು ಈ ಬಾಕ್ಸ್ ಇಡುವಾಗ ಎಂಟು ಫ್ರೇಮ್ಗಳನ್ನ ಇಡಬೇಕಿತ್ತು. ಆದ್ರೆ ನಮ್ಮ ಮಿಸ್ಟೇಕ್ ಇಂದ ಏನಾಗಿದೆ, ನಾಲ್ಕು ಫ್ರೇಮ್ಗಳನ್ನ ಮಾತ್ರ ಇಟ್ಟಿದ್ದೀವಿ. ಇದನ್ನ ನೀವು ನೋಡ್ಬೋದು. ಹಾಗಾಗಿ ತೋರಿಸ್ತಾ ಇದ್ದೀನಿ ನಮ್ಮ ಮಿಸ್ಟೇಕ್ ಏನಾಗಿದೆ ಅಂತ. ನೋಡಿ, ಮೇಲೆ ಓಡಾಡ್ತಾ ಇರ್ತಕ್ಕಂಥ ಎಲ್ಲ ಈ ನೊಣಗಳು ಏನಿದೆ ಇವುಗಳೆಲ್ಲ ಮರಿ ನೊಣಗಳು. ಈಗಷ್ಟೇ ಇವು ಮರಿಗಳಾಗಿರ್ತವೆ. ಇವುಗಳು ಕೆಲಸನ ಕಲಿತಾ ಇರ್ತವೆ. ಇವೆಲ್ಲ ಮರಿ ನೊಣಗಳು ನೋಡಿ. ಇವೆಲ್ಲ ನಾವು ನಮ್ಮ ಮಿಸ್ಟೇಕಿಂದ ಇವುಗಳು ಸತ್ತೋಗಿದೆ. ಹೇಗೆ ಅಂತ ಹೇಳಿದ್ರೆ, ನಾವೀಗ ತೆಗೆದು ಓಪನ್ ಮಾಡಿ ಇಡುವಾಗ ಗಡಿಬಿಡಿಯಲ್ಲಿ ಇಟ್ಟಾಗ ನೋಡಿ ಈ ರೀತಿ ನಾವು ನಮ್ಮ ಕೈಯಿಂದ ನಾವೇ ಮರಿಗಳನ್ನ ಲಾಸ್ ಮಾಡ್ಕೊಳ್ತೀವಿ. ಇದನ್ನ ಕ್ಲೀನ್ ಮಾಡ್ಬೇಕಾಗತ್ತೆ. ಸೂತಕದ ಮನೆ ತರ ಇದ್ದಾಗ ವಾಸನೆ ಬರ್ತಾ ಇದ್ರೆ ಅವುಗಳಿಗೆ ಹಿಂಸೆ ಆಗುತ್ತೆ.
ಸೊ ಇರುವೆ ಕೂಡ ಸಹ ಬರುತ್ತೆ ಅವಾಗ ಅವಾಗೆ.
ಬರುತ್ತೆ ಬರುತ್ತೆ ನೋಡಿ, ಬರ್ತಾ ಇದೆಯಲ್ಲ ಇಲ್ಲಿ.
ಹ್ಞೂ ಹ್ಞೂ
ಇದು ಚಿಕ್ಕ ಇರುವೆ, ಗಾಳಿ ಇರುವೆ ಅಂತ ಹೇಳ್ತೀವಿ.
ಅಲ್ಲ, ನೀವು ಕೆಳಗಡೆ ನೀರು ಇಟ್ಟಿದ್ರು ಕೂಡ ಇರುವೆ ಬಂದಿದೆ,
ಹೌದು ಹೌದು. ಇಲ್ಲೇನಾಗುತ್ತೆ, ಕೆಲವೊಂದ್ಸರಿ ಈ ಮರದ ಎಲೆಗಳು ಇದಕ್ಕೆ ಕನೆಕ್ಟ್ ಆಗಿದ್ರೆ ಬರ್ತಾ ಹೋಗುತ್ತೆ. ನೋಡಿ, ಏನ್ ಮಿಸ್ಟೇಕ್ ಮಾಡಿದೀವಿ ಅಂತ ಹೇಳಿದ್ರೆ, ಇದರಲ್ಲಿ ನಾವು ಇಟ್ಟಿರ್ತಕ್ಕಂಥ ಫ್ರೇಮ್ಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಅದು ಎಲ್ಲಿ ನೋಡಿ, ಇದನ್ನ ಯಾವಾಗ್ಲೂ ನಾವು ಎತ್ತಬಾರ್ದು. ನೋಡಿ, ಇದೆಲ್ಲ ಆ, ತಾಯಿ ಮನೆ. ಇದು ತಾಯಿ ಮನೆ, ಮರಿ ಹುಳುಗಳು ರಾಣಿ ಆಗುತ್ತೆ. ಮತ್ತೆ ಇಲ್ಲಿ ಮಕರಂದ ಮತ್ತೆ ಆ, ಅದಕ್ಕೆ ಒಂದು ರಾಜ ಫುಡ್ ಅಂತ ಬರುತ್ತೆ ನೋಡಿ. ಸ್ಟಿಂಗ್ ಮಾಡ್ತಾ ಇದೆ ಒಂದೆರಡು ಸಾಕು. ಸ್ಟಿಂಗ್ ಆದ್ರೇನು ಹೆದರ್ಬೇಕಾದಂಥ ಅವಶ್ಯಕತೆ ಇಲ್ಲ. ನೋಡಿ, ಇದು ಸ್ಟಿಂಗ್ ಆಗಿದೆ. ನೋಡಿ, ಇಲ್ಲೊಂದು ಸ್ಟಿಂಗ್ ಆಗಿದೆ.
ಅದು ಸತ್ತೋಗ್ಬಿಡುತ್ತೆ ಅದು.
ಸ್ಟಿಂಗ್ ಆಗಿಬಿಟ್ಟು ಇದು ಹೋಗುತ್ತೆ, ಹ್ಞೂ ಸತ್ತೋಗುತ್ತೆ, ಇದು ಸತ್ತೋಗುತ್ತೆ.
ಸೊ ನೀವು ಅದು ನೋವಾಗಲ್ಲ ಸರ್ ಅದು?
ನೋವು ಆಗುತ್ತೆ, ಆದರೆ ಅದರಿಂದ ಕೆಲವೊಂದು ಔಷಧಿಗಳು ಸಿಕ್ಕೋದ್ರಿಂದ ನೋಡಿ ಈಗ ಬೇಗ ಕ್ಲೋಸ್ ಮಾಡ್ತಾ ಇದ್ವಿ.
ಹಾಂ ಹಾಂ
ತಾಯಿ ಮನೆನ ಈ ಅದಕ್ಕೆ ಕೆದಕಬಾರ್ದು ಅಂತ ಹೇಳೋದು. ಕೆದಕಿದಾಗ ಈ ರೀತಿಯಾದಂಥ ಸಮಸ್ಯೆನ ಕೊಡುತ್ತದೆ, ಉರಿ ಆಗುತ್ತೆ.
ಅದು ಉರಿ ಆಗುತ್ತೆ, ಅದು ಖಂಡಿತ ಉರಿ ಆಗುತ್ತೆ,
ಹೌದು, ಉರಿ ಆಗುತ್ತೆ, ಬಾತು ಊದುತ್ತೆ ಇದು ಈ ಥರ ಎಲ್ಲ.
ಊದುತ್ತೆ ಊದುತ್ತೆ.
ನೋಡಿ, ಅದರಷ್ಟಕ್ಕೆ ಅದೇ ಬಿಟ್ಟು ಹೋಯ್ತು, ಹಾಗೆ ಸತ್ತೋಗ್ಬಿಡುತ್ತೆ, ಸತ್ತೋಗ್ಬಿಡುತ್ತೆ.
ಓಕೆ ಓಕೆ ಅದು ಒಂದ್ಸಲ ಕಚ್ಚಿ ಮೇಲೆ ಸತ್ತೋಗ್ಬಿಡುತ್ತೆ. ಓಕೆ ಓಕೆ
ಯಾಕಂತ ಹೇಳಿದ್ರೆ ಸಿಸ್ಟಮ್ ಇರೋದೇ ಹಾಗೆ.
ಹ್ಞೂ ಹ್ಞೂ
ಇದರಲ್ಲಿ ರೀಪ್ರೊಡ್ಯೂಸ್ ಏನು ಆರ್ಗನ್ ಇರುತ್ತೆ ಅದನ್ನ ತೆಗೆದುಬಿಟ್ಟಿರುತ್ತೆ ಕೆಲವು ಕೆಲಸಗಾರ ನೊಣಗಳು.
ಹಾಂ ಹಾಂ
ಹಾಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಕೆಲಸಗಾರ ನೊಣಗಳು ಈ ಚಿಕ್ಕದಾಗಿ ಹುಟ್ಟಿದಿರ್ತಕ್ಕಂಥ ಮರಿಗಳು ಲಾರ್ವಾ ಸ್ಥಿತಿಲಿರುವಾಗಲೇ ಕೂಡ ಅಲ್ಲಿ ನಿರ್ಧಾರ ಮಾಡ್ತವೆ ಕೆಲವೊಂದು, ಯಾವುದು ವರ್ಕರ್ ಆಗಬೇಕು, ಯಾವುದು ಗಂಡ ಆಗಬೇಕು, ಯಾವುದು ರಾಣಿ ಆಗಬೇಕು ಅಂತ. ರಾಣಿ ತುಂಬಾ ಗಂಡು ಮೊಟ್ಟೆಗಳನ್ನ ಇಡ್ತಾ ಇದ್ದಾಗ ಅದಕ್ಕೆ ವಯಸ್ಸಾಗ್ತಾ ಬಂತು ಅಂತ ಹೋಗುತ್ತೆ. ಕಪ್ಪುದಾಗಿರುತ್ತೆ ಗಂಡು ನೊಣಗಳು, ಆಮೇಲೆ ದಪ್ಪ ಸೈಜ್ ಇರುತ್ತೆ. ಆಮೇಲೆ ಅದು ಕೆಳಗಡೆ ಭಾಗ, ರೆಕ್ಕೆಯಿಂದ ಕೆಳಗಡೆ ಭಾಗ ಅದೇನಿರುತ್ತೆ ರೌಂಡ್ ಶೇಪಲ್ಲಿರುತ್ತೆ. ಅದು ಯಾವುದೇ ಥರದಲ್ಲಿ ಸ್ಟಿಂಗ್ ಮಾಡಲ್ಲ, ಅದು ಕಚ್ಚಲ್ಲ. ಕಚ್ಚದೇ ಇರೋದ್ರಿಂದ ಬರೀ ಗಂಡು ನೊಣಗಳ ಕೆಲಸ ಏನು ಅಂತ ಹೇಳಿದ್ರೆ ರಾಣಿ ಜೊತೆ ಸಂಪರ್ಕ ಮಾಡೋದಷ್ಟೇ. ಹೊಸ ಹೊಸ ಮರಿ ಉತ್ಪತ್ತಿಗಳಿಗೆ ಅದು ಇದಾಗುತ್ತೆ. ಆದರೆ ರಾಣಿ ಯಾವಾಗ್ಲೂ ಕೂಡ ಸಂಪರ್ಕ ಮಾಡಲ್ಲ. ಅದು ಒಂದೇ ಸರಿ ಲೈಫ್ ಟೈಮಲ್ಲಿ ಒಂದೇ ಸರಿ ಅದು ಸಂಪರ್ಕ ಮಾಡುತ್ತೆ.
ಸರ್
ಸಂಪರ್ಕ ಮಾಡಿ ಮೊಟ್ಟೆ ಮರಿಗಳನ್ನ ಇಡೋದಕ್ಕೆ ಶುರು ಮಾಡುತ್ತೆ, ಮೊಟ್ಟೆಗಳನ್ನ ಇಡೋದಕ್ಕೆ ಶುರು ಮಾಡುತ್ತೆ.
ಅದು ಏನು ಲೈಫ್ ಏನಿದೆ ಸರ್ ರಾಣಿದು?
ರಾಣಿ ಹೆಚ್ಚು ಕೆಲವೊಂದು ಪ್ರಭೇದಗಳಲ್ಲಿ ಹೇಳ್ತಾ ಹೋದಾಗ ಈ ಪ್ರಭೇ ಪ್ರಭೇದದಲ್ಲಿ ಇದು ಮಡಿಕೆ ಜೇನು ಅಂತಾರೆ ನಮ್ಮ ಆಡು ಭಾಷೆಯಲ್ಲಿ, ಅಥವಾ ಪೆಟ್ಟಿಗೆ ಜೇನು ಅಂತಾರೆ. ಇದರಲ್ಲಿ ಮೂರು ವರ್ಷ ಇರುತ್ತೆ ರಾಣಿ ಲೈಫ್.
ಹಾಂ ಹಾಂ
ರಾಣಿ ಲೈಫ್ ಕಡಿಮೆ ಆಗ್ತಾ ಬಂತು ಅಂತ ಯಾವ ರೀತಿ ಐಡೆಂಟಿಫೈ ಮಾಡುತ್ತೆ ಬೇರೆ ಕೆಲಸಗಾರ ನೊಣಗಳು ಅಂತ ಹೇಳಿದ್ರೆ, ಅತಿ ಹೆಚ್ಚು ಗಂಡು ಮೊಟ್ಟೆಗಳನ್ನ ಇಡ್ತಾ ಬರುತ್ತೆ ಅದು.
ಹಾಂ ಹಾಂ
ಮೊಟ್ಟೆಗಳ ಸಂಖ್ಯೆ ಕಮ್ಮಿ ಆಗ್ತಾ ಬರುತ್ತೆ. ಆಗ ವಿಶೇಷವಾಗಿ ಕೊಡ್ತಕ್ಕಂಥ ಅದಕ್ಕೆ ಆಹಾರನ ಕಡಿಮೆ ಮಾಡ್ತಾ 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 ಬಂದು ಅದೇ ಸಮಯದಲ್ಲಿ ಇನ್ನೊಂದು ರಾಣಿನ ಬೆಳೆಸ್ತಾ ಬರ್ತವೆ.
ಏನು ಆಹಾರ ಇದೆ?
ಅದಕ್ಕೆ ರಾಜ ಆಹಾರ ಅಂತ ರಾಜಾಹಾರನ ಕೊಡ್ತಾ ಬರುತ್ತೆ. ಅದಕ್ಕೆ ವಿಶೇಷವಾದಂಥ ಫುಡ್ಡನ್ನು ಕೊಡ್ತಾ ಬರುತ್ತೆ. ಫುಡ್ಡನ್ನು ಕೊಡ್ತಾ ಬಂದು ಅದಕ್ಕೆ ಒಂದು ರಾಣಿನ ಪ್ರೊಡ್ಯೂಸ್ ಮಾಡುತ್ತೆ. ಆ ರಾಣಿ ಇನ್ನಷ್ಟೇ ಬಂತು ಬಂತು ಅಂತ ಹೇಳಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಬೆಳೀತಾ ಬಂದಾಗ ಆ ರಾಣಿ ಬೆಳೀತಾ ಬಂದಾಗ ಈ ರಾಣಿನ ಸಾಯಿಸುತ್ತೆ, ಫುಡ್ ಇಲ್ಲದೆ ಸಾಯಿಸುತ್ತೆ. ಆನಂತರ ಗೂಡಿಂದ ಹೊರಗಡೆ ತಂದು ಹಾಕ್ಬಿಡುತ್ತೆ.
ಓಕೆ, ಒಂದು ಪೆಟ್ಟಿಗೆಲಿ ಎಷ್ಟು ರಾಣಿಗಳಿರ್ತವೆ?
ಸರ್ವೇ ಸಾಧಾರಣವಾಗಿ ಒಂದೇ ಇರುತ್ತೆ, ಒಂದೇ ಇರುತ್ತೆ, ಒಂದೇ ಇರುತ್ತೆ.
ಒಂದೇ ಇರುತ್ತೆ, ಒಂದು ಪೆಟ್ಟಿಗೆಲಿ ಒಂದೇ. ಓಕೆ, ಹಾಂ ಹಾಂ
ಹೊಸದಾಗಿ ರಾಣಿನ ಉತ್ಪತ್ತಿ ಮಾಡಿದಾಗ ಹುಳುಗಳ ಸಂಖ್ಯೆಗಳು ಕೂಡ ಜಾಸ್ತಿ ಆಗಿರುತ್ತೆ. ಆ ಹುಳುಗಳ ಸಂಖ್ಯೆಗಳನ್ನು ಜಾಸ್ತಿ ಮಾಡಿ ಈ ಗೂಡಿಂದ ಅದನ್ನ ಹೊರಗಡೆ ಕಳಿಸುತ್ತೆ. ಯಾವ್ದು ಕಳಿಸುತ್ತೆ? ಹೊಸದಾಗಿ ಇರ್ತಕ್ಕಂಥ ಮರಿಗಳನ್ನು ಏನು ತಯಾರು ಮಾಡುತ್ತೆ, ಹೊಸ ರಾಣಿ ಜೊತೆಗೆ ಹೊಸ ಮರಿಗಳನ್ನ ಹೊರಗಡೆ ಕಳಿಸುತ್ತೆ. ಹೊರಗಡೆ ಕಳಿಸೋದಕ್ಕಿಂತ ಏಳು ದಿನ ಮೊದಲು ರಾಣಿ ಜೊತೆಗೆ ಉತ್ಪತ್ತಿಯಾದಂಥ ಗಂಡು ನೊಣಗಳು ಏನಿದೆ ಆ ಗಂಡು ನೊಣಗಳು ಮೇಲೆ ಹಾರಾಟ ನಡೆಸಿ ಹತ್ತೂವರೆಯಿಂದ ಎರಡು ಗಂಟೆ ಒಳಗಡೆ ಪ್ರತಿದಿನ ಬೆಳಿಗ್ಗೆ ಎರಡರಿಂದ ಮೂರು ದಿನ ಸಂಪರ್ಕ ಮಾಡ್ತಾ ಹೋದು.
ಹಾಂ ಬೆಳಗ್ಗೆ ಹಾಂ ಹಾಂ
ಎರಡರಿಂದ ಮೂರು ದಿನ ಸಂಪರ್ಕ ಮಾಡಿ ಆದಮೇಲೆ ಆ ನಂತರದ ಎರಡು ದಿನಗಳ ಅವಧಿಲಿ ಅಷ್ಟು ಗ್ರೂಪ್ಗಳನ್ನು ಅಂತ ಹೇಳಿದ್ರೆ ಅದು ತಂಡನ, ಆ ಒಂದು ಸಂಸಾರನ ಮಾಡಿಬಿಟ್ಟು ಅದನ್ನು ಹೊರಗಡೆ ಕಳಿಸುತ್ತೆ. ಹೊರಗಡೆ ಕಳಿಸಿದಂಥ ಜೇನು ಎಲ್ಲೋ ಹತ್ತಿರದಲ್ಲಿ ಒಂದು ಹತ್ತು ಅಡಿ ಅಥವಾ ಐವತ್ತಡಿ ನೂರಡಿ ದೂರದಲ್ಲಿ ಒಂದು ಯಾವುದೋ ಒಂದು ನೆರಳಿದ್ದಂಥದ್ದು ಒಂದು ಪ್ರದೇಶದಲ್ಲಿ ಹೋಗಿ ಕೂತ್ಕೊಂಡು ಆ ಅದರಲ್ಲಿರ್ತಕ್ಕಂಥ ಕೆಲಸಗಳ ನೊಣಗಳು ಅದಕ್ಕೆ ಸೂಕ್ತವಾದಂಥ ಪ್ರದೇಶಗಳನ್ನು ಹುಡುಕ್ತವೆ. ಅದಕ್ಕೆ ಮೈಗ್ರೇಷನ್ ಅಂತ ಹೇಳ್ತೀವಿ. ಆ ಮೈಗ್ರೇಷನ್ ಟೈಮಲ್ಲಿ ನಾವೇನು ಮಾಡ್ಬೇಕು, ಜನವರಿ ನಂತರದಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ಆಗುತ್ತೆ. ನಮ್ಮ ಏನು ಸಂಪ್ರದಾಯದ ಪ್ರಕಾರ ಅಥವಾ ಮಲೆನಾಡಲ್ಲಿ ಒಂದು ಇರ್ತಕ್ಕಂಥ ಚಾಲ್ತಿ ಪ್ರಕಾರ ಸುಬ್ರಹ್ಮಣ್ಯ ಷಷ್ಠಿ ದಿನಗಳಲ್ಲಿ ನಾವು ಈ ಪೆಟ್ಟಿಗೆಗಳನ್ನ ಎಲ್ಲೆಲ್ಲಿ ಬೇಕೋ ಆ ಜಾಗಗಳಲ್ಲಿ ಇಡ್ತೀವಿ. ನೆರಳಿರಬೇಕು, ಆಮೇಲೆ ತಂಪಾದ ಪ್ರದೇಶ ಇರಬೇಕು, ಆಮೇಲೆ ಎರಡೂ ಕಣಿವೆಗಳು ಗುಡ್ಡ ಎರಡೂಗೂ ಸೇರುತ್ತೆ. ಆ ಕಣಿವೆಗಳ ಪ್ರದೇಶದಲ್ಲಿ ಅತಿ ಹೆಚ್ಚು ಜೇನುನೊಣಗಳು ಬಂದು ಸೇರ್ಕೊಳ್ಳುತ್ತೆ. ಅಂಥ ಪ್ರದೇಶಗಳನ್ನು ಹುಡುಕಿ ಗುರುತು ಮಾಡಿ ಅಲ್ಲಿ ಪೆಟ್ಟಿಗೆಗಳನ್ನು ಇಡ್ತೀವಿ.
ಓಕೆ.
ಸಾಧಾರಣ ಅಂತ ಹೇಳಿದ್ರೆ ಎಲ್ಲ ಪೆಟ್ಟಿಗೆಗಳಿಗೂ ಬರುತ್ತೆ ಅಂತ ಅಲ್ಲ.
ಒಂದು ಎಪ್ಪತ್ತು ಅಥವಾ ಎಂಬತ್ತು ಪೆಟ್ಟಿಗೆಗಳಿಗೆ ಗ್ಯಾರಂಟಿ ಬಂದೇ ಬರುತ್ತೆ.
ಓಕೆ ಓಕೆ ಅಂದರೆ ಇಲ್ಲಿ ಸಾಮಾನ್ಯವಾಗಿ ಯಾವ್ಯಾವ ಜೇನಿದೆ ಸರ್ ನಿಮ್ಮಲ್ಲಿ? ಬರೀ ಪೆಟ್ಟಿಗೆ ಇದು ಮಡಿಕೆ ಜೇನು ಮಾತ್ರ ನಿಮ್ಮಲ್ಲಿ?
ಹಾ, ಒಂದು ಇನ್ನೊಂದಿದೆ ಸ್ಟಿಂಗ್ಲೆಸ್ ಅಂತ ಬರುತ್ತೆ.
ಹಾಂ ಹಾಂ
ನಮ್ಮ ನಮ್ಮ ಮಲೆನಾಡು ಪ್ರದೇಶಕ್ಕೆ ಹೋಗಿ ನಾವು ಹೇಳೋದಾದ್ರೆ ಅದನ್ನ ಮಿಸಿಲಿ ಜೇನು ಅಂತ ಹೇಳ್ತೀವಿ. ಅದು ಕಚ್ ಮುಸುರಿ ಜೇನು, ಮಿಸಿಲಿ ಜೇನು ಅಂತೆಲ್ಲ ಹೇಳ್ತಾರೆ ಅದನ್ನು ಸ್ಟಿಂಗ್ಲೆಸ್.
ಹಾಂ ಮುಸುರಿ ಮುಸುರಿ ಜೇನು. ಹಾಂ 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 ಹಾಂ
ಅದು ತುಂಬಾ ದೊಡ್ಡ ಕುಟುಂಬ ಇರಲ್ಲ, ಹೆಚ್ಚು ಅಂತ ಹೇಳಿದ್ರೆ ಒಂದು ಇನ್ನೂರಿಂದ ಮುನ್ನೂರು ನೊಣಗಳ ಒಂದು ಕುಟುಂಬ ಇರುತ್ತೆ ಅದು.
ಓಕೆ
ಅದು ಪಾಲಾಗಿ ಹೋಗಲ್ಲ, ಅದು ಭಾರಿ ಕಡಿಮೆ ಪಾಲಾಗಿ ಹೋಗುವಂಥದ್ದು.
ಓಕೆ ಓಕೆ ಬಟ್ ಅದೇ ಗ್ರೂಪಲ್ಲಿ ಇರ್ತವೆಲ್ಲ.
ಅದೇ ಗ್ರೂಪಲ್ಲಿ ಇರುತ್ತೆ.
ವರ್ಕೆಲ್ಲ ಹೆಂಗೆ ಡಿವೈಡ್ ಮಾಡ್ಕೊಂತ ಸರ್ ಅವು?
ಅದರಲ್ಲಿ ಕೆಲಸಗಾರ ನೊಣಗಳು, ರಾಣಿ, ಗಂಡು ನೊಣಗಳು, ಸೈನಿಕ ನೊಣಗಳು, ಈ ರೀತಿ ಅನೇಕ.
ಹ್ಞೂ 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 ಯಾರು ಡಿಸೈಡ್ ಎಲ್ಲ ಯಾರು ಮಾಡ್ತಾರೆ ಅದೆಲ್ಲ?
ಅದೆಲ್ಲ ಬರ್ತಾ ಬರ್ತಾ ಅವುಗಳ ಜನನದಲ್ಲೇ ಆಗ್ತಾ ಬಂದ್ಬಿಡುತ್ತೆ ಅದು, ಬೇಸಿಕ್ಲಿ ಬಂದ್ಬಿಡುತ್ತೆ ಅದು.
ಓ, ಬೇಸಿಕ್ಲಿ ಬಂದ್ಬಿಡುತ್ತೆ. ಓಕೆ ಓಕೆ ಇಷ್ಟೋ ವಿಷಯಗಳು ಗೊತ್ತೇ ಇಲ್ಲ ಎಷ್ಟೋ ಜನಕ್ಕೆ ಜೇನ್ ಬಗ್ಗೆ.
ಹೌದು ಹೌದು ಹೌದು, ಖಂಡಿತ. ಅದು ಅನೇಕ ಜನಗಳಿಗೆ ಗೊತ್ತಿರಲ್ಲ.
ಓಕೆ ಓಕೆ
ಇದನ್ನೆಲ್ಲ ವೈಜ್ಞಾನಿಕವಾಗಿ ತಗೊಂಡು ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಇನ್ನಷ್ಟು ಆದಾಯನೂ ಗಳಿಸ್ಬೋದು. ಆಮೇಲೆ ನಮ್ಮ ತೋಟದಲ್ಲಿ ಅಲ್ಲಲ್ಲಲ್ಲಿ ಹಣ್ಣಿನ ಮರಗಳಿರ್ಬೋದು, ಅಥವಾ ನಾ ನೈಸರ್ಗಿಕವಾಗಿ ಬಂದಂಥ ಅನೇಕ ಮರಗಳಿರ್ಬೋದು, ಅವುಗಳೆಲ್ಲ ಆಯಾಯ ಸಮಯಕ್ಕೆ ಸಮಯಕ್ಕೆ ಹೂಗಳನ್ನು ಬಿಡ್ತಾ ಇರುತ್ತೆ. ಅವುಗಳಿಗೂ ಪರಾಗಸ್ಪರ್ಶ ಆಗುತ್ತೆ, ಅವುಗಳಿಗೆ ಆಹಾರಗಳ ಸ ಜಾಸ್ತಿ ಆಗುತ್ತೆ.
ಪ್ರಾಣಿ ಪಕ್ಷಿಗಳು.
ಅದರಲ್ಲಿರ್ತಕ್ಕಂಥ ಮಧು ಮತ್ತೆ ಅಂತ ಹೇಳಿದ್ರೆ ಮಕರಂದ ಮತ್ತೆ ಜೇನು ಎರಡನ್ನೂ ಕೂಡ ಸಂಗ್ರಹಣೆ ಮಾಡೋದ್ರಿಂದ ಆ, ಈ ಜೇನು ನೊಣಗಳಿಂದ ಪರಾಗಸ್ಪರ್ಶ ಆಗುತ್ತೆ. ಕಾಡು ಮರಗಳಲ್ಲಿ ಯಾವ ರೀತಿಯಾಗಿ ನಮಗೆ ಇದು ಏನು ಅಭಿವೃದ್ಧಿ, ಅವುಗಳ ಸಂಖ್ಯೆ ಅಭಿವೃದ್ಧಿ ಆಗುತ್ತೆ, ಅದೇ ಥರ ನಮ್ಮ ವಾಣಿಜ್ಯ ಬೆಳೆಗಳಾದಂಥ ಕಾಫಿ ಇರ್ಬೋದು, ಮತ್ತೆ ಅವಕಾಡೋ, ಬಟರ್ ಫ್ರೂಟು, ಆಮೇಲೆ ಯಾವುದೇ ಹಣ್ಣಿನ ಮರಗಳು ನಾವೇನು ಬೆಳಿತೀವಿ ಎಲ್ಲ ಹಣ್ಣಿನ ಮರಗಳಿಗೂ ಕೂಡ ಇವುಗಳಿಂದ ತುಂಬ ಹೆಲ್ಪ್ ಆಗುತ್ತೆ. ಎಕರೆಗೆ ಮೂರರಿಂದ ನಾಲ್ಕು ಬಾಕ್ಸ್ it ಇಟ್ಟರೆ ನಾವು ನಾವು ಜನವರಿಯಿಂದ ಎಲ್ಲ ಹಣ್ಣುಗಳ ಕೊಯ್ಲು, ಕಾಫಿ ಹಣ್ಣನ್ನೆಲ್ಲ ಕೊಯ್ಲು ಮಾಡಿ ಮುಗಿಸಿದ ನಂತರ ಫೆಬ್ರ ಕೆಲವರು ಫೆಬ್ರವರಿಯಿಂದ ನೀರು ಹೊಡಿತಾರೆ, ಇರಿಗೇಷನ್ ಸ್ಪ್ರಿಂಕ್ಲರ್ ಅಥವಾ ಏನೋ ಅವರಿಗೆ ಇದ್ದಂಥ ಸೋರ್ಸಲ್ಲಿ ಅವರು ನೀರಾವರಿನ ಮಾಡ್ತಾ ಹೋಗ್ತಾರೆ. ಆ ಸಮಯದಲ್ಲಿ ಆದಂಥ ಹೂಗಳು, ಕಾಫಿ ಹೂಗಳನ್ನು ಸ್ವಕೀಯ ಪರಾಗಸ್ಪರ್ಶ ಆಗುತ್ತೆ. ಎಷ್ಟು ಗಂಟೆ?
ಹ್ಞೂ ಹ್ಞೂ
ಆರು ಗಂಟೆ ಒಳಗಡೆ ಸ್ವಕೀಯ ಪರಾಗಸ್ಪರ್ಶ ಆಗುತ್ತೆ. ಆದರೆ ಸ್ವಕೀಯ ಪರಾಗಸ್ಪರ್ಶದಲ್ಲಿ ಪರ್ಸೆಂಟೇಜ್ ಕಡಿಮೆ ಇರುತ್ತೆ, ಒಂದು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಕಾಯಿ ಕಟ್ಟಂಥ ಚಾನ್ಸಸ್ ಇರುತ್ತೆ.
ಹಾಂ ಹಾಂ
ನಾವು ಅದೇ ಎಕರೆಗೆ ಎರಡು ಮೂರು ಬಾಕ್ಸ್ಗಳನ್ನ ಇದು ಇಡ್ತಾ ಹೋದರೆ ನೊಣ ಸಂಖ್ಯೆನೂ ಜಾಸ್ತಿ ಆಗುತ್ತೆ.
ನೊಣ ಸಂಖ್ಯೆನೂ ಜಾಸ್ತಿ ಆಗುತ್ತೆ. ಹಾಂ ಹಾಂ ಹಾಂ
ಮತ್ತೆ ಪ್ರತಿ ಹೂವನ್ನು ಕೂಡ ಮುಟ್ಟಿ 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 ಹೋಗೋದ್ರಿಂದ ಪರಾಗಸ್ಪರ್ಶ ಜಾಸ್ತಿಯಾಗಿ ಇಳುವರಿನೂ ಕೂಡ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಸೊ ಇಳುವರಿ ಜಾಸ್ತಿ ಆಗ ಕಾರಣ ಜೇನಿಂದನೇ.
ಜೇನಿಂದನೇ.
ಹೌದು.
ಒಂದು ಗಾದೆ ಇದೆ, ಜೇನಿಲ್ಲ ಅಂದ ಒಂದು ಹತ್ತು ಹದಿನೈದು ವರ್ಷಗಳಲ್ಲಿ ಇಡೀ ಪ್ರಪಂಚ ಇರಲ್ಲ ಅಂತ.
ಓಕೆ ಓಕೆ ಓಕೆ
ಅಷ್ಟು ಇಂಪಾರ್ಟೆಂಟ್ ಇದೆ ಜೇನಿಗೆ. ನೋಡಿ, ಇಲ್ಲೂ ಒಂದು ಗೂಡು ಕೂಡ ಇಟ್ಟಿದ್ದೀವಿ. ಇದಕ್ಕೆ ನಿರ್ದಿಷ್ಟ ಜಾಗ ಅಂತಿಲ್ಲ. ನೋಡಿ, ನಾವು ಈಗ ಯಾವ ರೀತಿ ಇಟ್ಟಿದ್ದೀವಿ ಅಂದ್ರೆ, ನೋಡಿ ಮೇಲ್ಗಡೆ ನೆರಳು ತುಂಬಾ ಇದೆ. ಆಮೇಲೆ ಇದು ದಿಕ್ಕಿದೆಯಲ್ವಾ, ಈ ದಿಕ್ಕು ಕೂಡ ನಾವು ಈ ಎಕ್ಸಿಟ್, ಎಂಟ್ರಿ ಎಕ್ಸಿಟ್ ಇದೆಯಲ್ವಾ, ಇದನ್ನು ಕೂಡ ನೋಡಿಡ್ಬೇಕಾಗತ್ತೆ. ಅಲ್ಲೊಂದು ಬಾಕ್ಸ್ ಇದೆ ಅಂದಾಗ ಇದಕ್ಕೆ ಆ ಬಾಕ್ಸಿಗೆ ಆಪೋಸಿಟ್ ಆಗಿ ಇದನ್ನ ಇಡೋಂಗಿಲ್ಲ, ಅದ್ರ ಮುಖಕ್ಕೆ ಎದುರಾಗಿ ಈ ಮುಖನ ಇಡುವಾಗಿಲ್ಲ.
ಹ್ಞೂ ಹ್ಞೂ
ಏನಾಗುತ್ತೆ ಅಂತ ಹೇಳಿದ್ರೆ ಅವುಗಳ ಕಮ್ಯುನಿಕೇಶನ್ ಅಂದ್ರೆ ಏನು ಟ್ರಾವೆಲ್ ಮಾಡ್ತಾ ಇರುತ್ತಲ್ವ, ಆ ಟ್ರಾವೆಲಿಂಗಲ್ಲಿ ಅಲ್ಲಿ ರಾಣಿ ಹೊರಸೂಸ್ತಕ್ಕಂಥ ಏನು ಒಂದು ಸ್ಮೆಲ್ ಇದೆ, ಈ ಬಾಕ್ಸಲ್ಲಿರ್ತಕ್ಕಂಥ ರಾಣಿ ಹೊರಸೂಸುವ ಸ್ಮೆಲ್ಗಳನ್ನು ಗ್ರಹಿಸೋದ್ರಲ್ಲಿ ಅವು ಇಳುತ್ತವೆ.
ಹ್ಮ್ ಹ್ಮ್
ಆಗ ಅವುಗಳಿಗೆ ಅವುಗಳಿಗೆ ಗಲಾಟೆ ಆಗುತ್ತೆ.
ಹ್ಮ್ ಹ್ಮ್
ಗಲಾಟೆ ಆಗ್ಬಿಟ್ಟು ಅವುಗಳು ಆ ಗೂಡು ಮೇಲೆ ಇದು, ಇದ್ರ ಮೇಲೆ ಆ ಗೂಡಿನ ನೊಣಗಳು ಎಲ್ಲ ಅಟ್ಯಾಕ್ ಮಾಡಿ ದಾಳಿ ಮಾಡಿ ಒಂದನ್ನೊಂದು ಕೊಲ್ತವೆ. ಆಗ ರಾಣಿಗೆ ಆಹಾರ ಸಿಕ್ಕದೆ ರಾಣಿನೂ ಕೂಡ ಸುತ್ತೋಗ್ಬಿಡುತ್ತೆ. ಇಡೀ ಗೂಡನ್ನು ನಷ್ಟ ಮಾಡ್ಕೊಳ್ತೀವಿ. ಹಾಗಾಗಿ ನಾವು ಎಲ್ಲಿ ಸ್ಥಾಪನೆ ಮಾಡ್ತೀವಿ ಈ ಪೆಟ್ಟಿಗೆನ ಅನ್ನೋದು ಕೂಡ ಮುಖ್ಯ ಆಗುತ್ತೆ ಜಾಗ. ನೋಡಿ ಎಷ್ಟು ನೆರಳಿದೆ ಇಲ್ಲಿ, ಒಂದು ದೊಡ್ಡ ಮರದ ಕೆಳಗಡೆ ಇಟ್ಟಿದೆ, ನೆರಳಿದೆ.
ಹ್ಮ್ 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 ಹ್ಮ್
ಆಮೇಲೆ ಯಾವುದೇ ಕಾರಣಕ್ಕೂ ಯಾವುದೇ ಗೆಲ್ಲುಗಳಾಗಿರ್ಬೋದು ಅಥವಾ ಕಡ್ಡಿ ಕೋಲುಗಳು ಇದು ಯಾವುದನ್ನು ಕೂಡ ತಾಗಬಾರ್ದು. ಕಾರಣ ಅಂದ್ರೆ ಇವುಗಳಿಗೆ ಶತ್ರುಗಳ ಸಂಖ್ಯೆ ಜಾಸ್ತಿ ಇದೆ. ಇದರಲ್ಲಿ ನಾವು ಚೆಗಳಿ ಅಂತೀವಿ ನಮ್ಮ ಮಲೆನಾಡು ಭಾಷೆಯಲ್ಲಿ, ಕೆಂಪಿರುವೆ ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ನೋಡಿರ್ಬೋದು ಆಯುರ್ವೇದಿಕ್ ಇದರಲ್ಲಿ ಕೊರೋನಾ ಟೈಮಲ್ಲೆಲ್ಲ ಚೆಗಳಿ ಚಟ್ನಿ ಮಾಡಿ ತಿಂತಾ ಇದ್ರು ಅಂತ.
ಹೌದೌದು, ಕಾಮನ್ ಆಗಿರುತ್ತೆ.
ಮಲೆನಾಡಿನ ರೈತರ ಅದು ಆಹಾರ ಪದ್ಧತಿನೇ ಹೌದು, ಕ್ರಮನೇ ಹಾಗೆ.
ಹೌದೌದು ಹೌದು.
ಹಾಗಾಗಿ ನೋಡಿ ಇದು ತುಂಬಾ ಚಿಕ್ಕ ಬಾಕ್ಸ್. ಚಿಕ್ಕ ಬಾಕ್ಸ್ ಅಂತ ಹೇಳಿದ್ರೆ ನಾವು ಈಗ ಒಂದು ಇದು ಇದಾಗಿದ್ದು ಸ್ಪ್ಲಿಟ್ ಆಗಿದ್ದು ಅಂತ ಹೇಳಿದ್ರೆ ಸಂಸಾರ ಒಡೆದು ಬಂದಿದ್ದು, ಒಂದು ದೊಡ್ಡ ಬಾಕ್ಸ್ ಇಂದ ಸಂಸಾರ ಒಡೆದು ಬಂದಂತ ಚಿಕ್ಕ ಪೆಟ್ಟ ಸಂಸಾರ ಇದು.
ಹಾ.
ಈಗಷ್ಟೇ ಡೆವಲಪ್ ಆಗ್ತಾ ಇದೆ.
ಅಂದ್ರೆ ಅಲ್ಲಿಂದ ಬಂದಂತ ಜೇನು ನೊಣಗಳು ನೊಣಗಳು ಸೊ ಈ ಸಪ್ರೇಟ್ ಆದವು ಇಲ್ಲಿ ಬಂದ್ಬಿಡ್ತವೆ.
ಹಾ, ಇಲ್ಲಿಗೆ ಬರ ಇಲ್ಲಿಗೆ ಅಂತ ಬರಲ್ಲ, ಅವು ಯಾವುದೋ ಒಂದು ಪ್ರದೇಶದಲ್ಲಿ ಕೂತ್ಕೊಂಡಿರ್ತವೆ.
ಹಾ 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 ಹಾ
ನಾವು ಅದನ್ನ ನೋಡ್ತಾ ಇರ್ತೀವಿ, ಗುರುತು ಮಾಡ್ತಾ ಇರ್ತೀವಿ. ನಮ್ಮ ಕೆಲಸ ಜನಗಳು ಹೇಳ್ಬೋದು, ಸರ್ ಇಂಥಲ್ಲೊಂದು ಕೂತಿದೆ ಅಂತ ಹೇಳ್ಕೊಂಡು ಅದನ್ನು ಹೋಗ್ಬಿಟ್ಟು ನಾವು ಸರಿಯಾದ ಸಮಯಕ್ಕೆ ಆ ರಾಣಿ ಸಮೇತವಾಗಿ ಅದಕ್ಕೆ ನಾವು ಇದನ್ನ ಸೇರಿಸ್ತಾ ಇರ್ತೀವಿ.
ಹಾ ಹಾ
ನೋಡಿ ತುಂಬಾ ಚಿಕ್ಕ ಗೂಡಿದು, ತುಂಬಾ ಚಿಕ್ಕ ಸಂಸಾರ.
ಚಿಕ್ಕದು. ಹಾ. ಸೊ ಇದು ಇವಾಗ ಕಟ್ತಾ ಇದೆ ಎಲ್ಲ.
ಹೌದು ಹೌದು.
ಇದು ಎಲ್ಲ ಕಟ್ಬಿಟ್ಟು ಹೋಗಿರೋದಾ ಹೇಗೆ ಇದು?
ಇಲ್ಲ ಇಲ್ಲ, ಈಗ ಹೊಸದಾಗಿ ಅದನ್ನ ನಿರ್ಮಾಣ ಮಾಡ್ತಾ ಇರೋದು ಅದು.
ಇನ್ನು ಜೇನಿಲ್ಲ ಇದರಲ್ಲಿ.
ಜೇನಿಲ್ಲ ಜೇನಿಲ್ಲ.
ಓಕೆ.
ಆ ಹೊಸ ಸಂಸಾರ ಬಂದು ಕೂತ್ಕೊಂಡಿದೆ ಈಗ.
ಇದು ಸಪ್ರೇಟ್ ಸಪ್ರೇಟ್ ಇರ್ಬೋದಾ ಒಂದೊಂದು?
ಹೌದು, ಎತ್ಬೋದು ಎತ್ಬೋದು. ಆದ್ರೆ ತಾಯಿ ಮನೆಯನ್ನ ನಾವು ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡಬಾರ್ದು.
ಓದ್ಬೋದು, ಮುಟ್ಬಾರ್ದು, ಶೇಕ್ ಡಿಸ್ಟರ್ಬ್ ಮಾಡಬಾರ್ದು.
ಹೌದು, ಮುಟ್ಟೋ ಮುಟ್ಟೋದ್ರಿಂದ ಅವುಗಳಿಗೆ ಎಲ್ಲೋ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ಶುರುವಾಗುತ್ತೆ, ಅಭದ್ರತೆ ಸೃಷ್ಟಿಯಾಗುತ್ತೆ ಅವಕ್ಕೆ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ. ಅಂದರೆ ಅದು ಕಟ್ತಾ ಇರ್ಬೇಕು, ಗೂಡು ಕಟ್ಟಿ ಜೇನು ಮಕರಂದ ತರಬೇಕಾದ್ರೆ ಮೊದಲು ತೆಗೆದ್ರೆ ಮತ್ತೆ ಜೇನು ಅದಕ್ಕೆ ಬರುತ್ತೆ, ಅದು ಬರುತ್ತೆ.
ಆ ಬರುತ್ತೆ ಬರುತ್ತೆ ಬರುತ್ತೆ. ಆದ್ರೆ ನಾವು ತೆಗಿತಕ್ಕಂಥದ್ದಕ್ಕೆ ಕೂಡ ಇನ್ನೊಂದು ಬಾಕ್ಸ್ ಇದೆ, ಅದರಲ್ಲಿ ನಾವು ಮಾತಾಡೋಣ.
ಹ್ಞೂ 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 ಹಾಂ
ಈ ಬಾಕ್ಸ್ ಅಲ್ಲಿ ತುಂಬಾ ಚಿಕ್ಕ ಸಂಸಾರ ಇದೆ. ಇದಕ್ಕಿಂತ ಮುಂದಿನ ಒಂದು ಬಾಕ್ಸ್ ಅಲ್ಲಿ ಸೂಪರ್ ಬಾಕ್ಸ್ಗಳನ್ನ ಇಟ್ಟಿದ್ವಿ, ಎರಡು ಸೂಪರ್ ಬಾಕ್ಸ್ಗಳು.
ಓಕೆ ಓಕೆ.
ಅದ್ರ ಬಗ್ಗೆನೂ ಮಾಹಿತಿ ತಗೊಳ್ಳೋಣ.
ಅಂದರೆ ಬಾಕ್ಸಲ್ಲೂ ಚೇಂಜಸ್ ಇದೆ, ಎಲ್ಲ ಜೇನು ಗೂಡುಗಳು ಒಂದೇ ಥರ ಅಲ್ಲ, ಒಂದೇ ಥರ ಅದರಲ್ಲೂ ಚಿಕ್ಕದು ದೊಡ್ಡದೆಲ್ಲ ಇದೆ.
ಚೇಂಜಸ್ ಇದೆ, ಒಂದೇ ತರ ಅಲ್ಲ, ಆ ದೊಡ್ಡದು ಇದೆ.
ಓಕೆ
ನಾವು ಯಾವ ರೀತಿ ಅಸೆಂಬಲ್ ಮಾಡಬೇಕು ಅನ್ನೋದು ಕೂಡ ಇದೆ ಅದರಲ್ಲಿ.
ಓಕೆ ಓಕೆ. ಅಂದರೆ ನೀವು ಸೈಂಟಿಫಿಕ್ಲಿ ಅದಕ್ಕೆ ಬೇಕಾದಂಥ ಆ ಇರುವೆ ಬರಬಾರ್ದು ಅಂತ ನೀರು ಸಹ ಅಲ್ಲಿ ವ್ಯವಸ್ಥೆ ಮಾಡಿದ್ದೀರಾ?
ಹೌದು, ಕೆಲವರು ಏನ್ ಮಾಡ್ತಾರೆ, ಈ ಕಂಬಕ್ಕೆ ಗ್ರೀಸನ್ನು ಕೂಡ ಹಚ್ತಾರೆ, ಗ್ರೀಸನ್ನು ಕೂಡ ಹಚ್ತಾರೆ.
ಹಾಂ ಹಾಂ
ಜೇನುನೊಣಕ್ಕೆ ನೀರು ಬೇಕಾದಾಗ ಏನಾಗುತ್ತೆ, ನೀರು ಕೂಡ ಇಲ್ಲೇ ಸಿಗುತ್ತೆ.
ಕುಡಿಯುತ್ತೆ. ಓಕೆ. ಹಾಂ ಹಾಂ.
ಆಮೇಲೆ ಅದರಿಂದ ಕೆಳಗಿಂದ ಬರ್ತಕ್ಕಂಥ ಇರುವೆಗಳು, ಇವುಗಳ ಶತ್ರು ಇರುವೆಗಳನ್ನು ಕೂಡ ಇಲ್ಲಿ ದಾಟದಿರುವ ಹಾಗೆ ಒಂದು ರಕ್ಷಣೆ ಸಿಗುತ್ತೆ,
ಇದು ನೀರು ನೀರು ಕುಡಿ ಮಲ್ಟಿಪರ್ಪಸ್ ಆಗುತ್ತೆ.
ಮಲ್ಟಿಪರ್ಪಸ್ ಆಗುತ್ತೆ.
ಮಲ್ಟಿಪರ್ಪಸ್. ಓಕೆ ಓಕೆ.
ಹೌದು ಹೌದು ಹ
ಅಂದರೆ ಜೇನು ಸಾಕಾಣಿಕೆದು ಏನಿದೆ ಕಾನ್ಸೆಪ್ಟ್, ತುಂಬ ವಿಚಾರಗಳಿದ್ದಾವೆ ಹುಡುಗ ನೋಡ್ತಾ ಹೋದ್ರೆ.
ಹೌದೌದು ಹೌದೌದು. ನಮಗೆ ನೋಡಿ ಮಾಡಿ ಕಲ್ತ್ಕೊಂಡಿದ್ದು ಎಷ್ಟೋ ವಿಚಾರಗಳಿದ್ರೆ ನಾವು ಕೈ ಹಾಕಿ ಮಾಡ್ತಾ ಮಾಡ್ತಾ ಇದ್ದಾಗ ಕಲ್ತ್ಕೊಳ್ತಾ ತುಂಬಾ ವಿಚಾರಗಳು ಸಿಗ್ತಾ ಹೋಗ್ತವೆ.
ಓಕೆ. ಹಾಗಾಗಿ ಹಿಂದಿನವರು ಜೇನು ಸಾಕಾಣಿಕೆಯಲ್ಲಿ ಎತ್ತಿದ ಕೈ ಆಗಿದ್ರು, ಯಾಕಂದ್ರೆ ತುಂಬ ವಿಷಯಗಳು ಅವ್ರಿಗೆ ಗೊತ್ತಿತ್ತು ಅವರಿಗೆ.
ಹೌದು ಹೌದು ಹೌದು.
ಓಕೆ.
ಆರೋಗ್ಯನೇ ಇದ್ರು ಅವರು.
ಓಕೆ ಓಕೆ.
ಆ ಜೇನು ಎಲ್ಲಿದೆ ಅಂತ ಹೇಳಿದ್ರೆ ಸುತ್ತಮುತ್ತ ಪರಿಸರನೂ ಕೂಡ ಅಷ್ಟೇ ಶಾಂತವಾಗಿರ್ತವೆ.
ಹೌದಾ.
ಬೇರೆ ಬೇರೆ ಯಾವ ರೀತಿ ಗಿಡ ಮರಗಳನ್ನು ಕೂಡ ಸಮೃದ್ಧಿಯಾಗಿ ಬಂದಿರೋದ್ರಿಂದ ವಾತಾವರಣನೂ ಕೂಡ ಸಮೃದ್ಧಿಯಾಗಿರುತ್ತೆ.
ಹೌದು. ಅಂದ್ರೆ ಹಿಂದೆ ಎಲ್ಲ ಹಿಂದೆ ಪ್ರತಿಯೊಂದು ಬೆಳಗ್ಗೆ ತಿಂಡಿಗೆ ಅಥವಾ ರಾತ್ರಿ ಊಟಕ್ಕೆಲ್ಲ ಜೇನು ಹಾಕೊಂಡೇ ತಿಂತಾ ಇದ್ರು.
ತಿಂತಾ ಇದ್ರು,
ಯಾಕಂದ್ರೆ ಅದು ನ್ಯಾಚುರಲ್ ಆಗಿ ಬಂದಂತ ಒಂದು ಪದಾರ್ಥ ಇರುತ್ತೆ, ಆಹಾರ ಪದಾರ್ಥ ಆಗಿತ್ತು.
ಆಹಾರ ಪದ್ಧತಿ ಆಗಿತ್ತು. ಹೌದು, ದಿನ ಅವರು ಔಷಧಿನ ಸೇವನೆ ಮಾಡ್ತಾ ಇದ್ರು. ಯಾವ್ದು ಬೇಕು ಯಾವ್ದು ಬೇಡ ಎಲ್ಲದನ್ನು ದೇಹ ನಿರ್ಧರಿಸಿ ದೇಹ ತಗೊಂಡು ಉಳಿದಿದ್ದನ್ನು ವಿಸರ್ಜನೆ ಹಾಕ್ತಾ ಇತ್ತು.
ಮಾಡ್ತಾ ಇದ್ರು.
ಈಗ ನಾವು ದುಡ್ಡು ಕೊಟ್ಟು ಹೊರಗಡೆಯಿಂದ ಇಂಜೆಕ್ಷನ್ನು, ಟಾಬ್ಲೆಟು ಅವುಗಳನ್ನೆಲ್ಲ ತಗೊಂಡು ನಾವು ಏನ್ ನಾವು ಏನಾಗಿದ್ದೀವಿ ಅಂತ ಹೇಳಿದ್ರೆ ಮೆಡಿಸಿನ್ ಕಿಟ್ ಆಗಿದ್ದೀವಿ ನಾವು ಕೂಡ.
ಹೌದೌದು, ಹೌದು,
ಒಂದು ಡಸ್ಟ್ಬಿನ್ ನಾವು ಈಗ ಮೆಡಿಸಿನ್ ಡಸ್ಟ್ಬಿನ್. ಇವೆಲ್ಲ ನೈಸರ್ಗಿಕ ಸಿಕ್ಕಂಥದ್ದು.
ನ್ಯಾಚುರಲ್
ಇವುಗಳನ್ನ ಉಪಯೋಗಿಸಿ ನಾವು ಇದನ್ನೆಲ್ಲ ಬೆಳವಣಿಗೆ ಎಲ್ಲ ಮಾಡ್ತಾ ಹೋದ್ರೆ ನಮ್ಮ ಪರಿಸರದ ಜೊತೆಗೆ ನಮ್ಮ ಆರೋಗ್ಯನೂ ಕೂಡ ನಾವು ರಕ್ಷಣೆ ಮಾಡ್ಕೊಂಡು ಆರ್ಥಿಕವಾಗಿಯೂ ಭದ್ರತೆ ಸಿಗುತ್ತೆ.
ಹೌದೌದು.
ಈ ಇದರಲ್ಲಿ ಈ ವರ್ಷಕ್ಕೆ ಏನು ಜೇನು ಸಿಕ್ಕದೆ ಇರ್ಬೋದು, ಇದೇ ಗೂಡನ್ನು ನಾವು ಮಳೆಗಾಲದಲ್ಲೂ ಕೂಡ ರಕ್ಷಣೆ ಮಾಡೋಕ್ಕಿದೆ ಅನೇಕ ವಿಧಗಳಲ್ಲಿ.
ಹ್ಮ್ ಹ್ಮ್
ನಾವು ಇದಕ್ಕೆ ಸಕ್ಕರೆ ನೀರು ಅಥವಾ ಏನು ಪಾನಕ ಪಾನಕನ ಗಟ್ಟಿಯಾಗಿ ಪಾನಕನು ಕೊಟ್ಟು ನಾವು ಇವುಗಳನ್ನ ಮಳೆಗಾಲದಲ್ಲಿ ರಕ್ಷಣೆ ಮಾಡ್ಕೊಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಬೇಸಿಗೆ ಸಿಗ್ತಕ್ಕಂಥದ್ದು ಹೂ ಮಳೆ, ಇದು ನಮ್ಮ ಮಲೆನಾಡು ಪ್ರದೇಶದಲ್ಲಿ ಬೇಸಿಗೆ ಸಮಯದಲ್ಲಿ ಅತಿ ಹೆಚ್ಚು ಹೂ ಬಿಡ್ತಕ್ಕಂಥ ಕಾಡು ಮರಗಳು ಮತ್ತೆ ವಾಣಿಜ್ಯ ಬೆಳೆಗಳಿದೆ. ಆದ್ರೆ ಮಳೆಗಾಲದಲ್ಲಿ ಇವುಗಳು ಎಲ್ಲವೂ ಕೂಡ ಚಿಗುರಿಂದ ತುಂಬಿರ್ತವೆ. ಆ ಸಮಯದಲ್ಲಿ ಇವುಗಳಿಗೆ ಮಕರಂದ ತುಂಬಾ ಕಡಿಮೆ ಪ್ರಮಾಣದಲ್ಲಿರುತ್ತೆ.
ಯಾವ ಹೂವೆಲ್ಲ ಹೂವು ಇರಲ್ಲ ಅಲ್ಲಿ ಜಾಸ್ತಿ, ಹಾ ಹಾ
ಹಾಗಾಗಿ ತುಂಬಾ ಜೇನುಗಳಿದ್ದಾಗ ಆಹಾರದ ಕೊರತೆ ಉಂಟಾಗುತ್ತೆ. ಆ ಸಮಯದಲ್ಲಿ ಸಂಗ್ರಹಿಸಿದ್ದಂಥ ಜೇನುಗಳನ್ನ ಇವು ಉಪಯೋಗಿಸ್ತಾ ಹೋಗ್ತಾ ಇರ್ತವೆ. ಆದ್ರೆ ಚಿಕ್ಕ ಗೂಡಲ್ಲಿ ಆ ಜೇನು ಸಂಗ್ರಹಣೆ ಆಗಿರಲ್ಲ, ಅದು ಸಂಸಾರನ ಬೆಳೆಸ್ತಾ ಇರುತ್ತೆ, ಸಂಗ್ರಹಣೆ ಆಗಿರಲ್ಲ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಹೊರಗಿನಿಂದ ಆಹಾರ ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಆಹಾರ ಕೊಡೋದಕ್ಕೂ ಪದ್ಧತಿ ಒಂದು ಕಪ್ಪಲ್ಲಿ ಆ, ಒಂದು ಲೀಟರ್ ಸಕ್ಕರೆನ ಒಂದು ಲೀಟರ್ ನೀರಿಗೆ ಒಂದು ಕೆ ಜಿ ಸಕ್ಕರೆನ ಹಾಕಿ ಕುದಿಸಿ ತಣಿಸಿ ಆರಿದ ನಂತರದಲ್ಲಿ ಒಂದು ಬಾಕ್ಸ್ ಒಂದು ನೋಡಿಕೊಂಡು ನಮಗೆ ಅದು ಎಲ್ಲಿ ಎಷ್ಟು ಹುಳ ಇದೆ ಆ ಪ್ರಮಾಣದಲ್ಲಿ ಆ ಒಂದು ಕಪ್ಪಿಗೆ ಅದನ್ನ ಪಾನಕನ ಹಾಕಿ ಅದಕ್ಕೆ ಈ ತೆಂಗಿನಕಾಯಿದು ಸಿಪ್ಪೆ ಬರುತ್ತೆ ಅದು, ಅಥವಾ ಈ ಪರಕೆ ಕಡ್ಡಿದು ಕಡ್ಡಿಗಳನ್ನೆಲ್ಲ ಇಟ್ಟರೆ ಅದ್ರ ಮೇಲೆ ಕೂತ್ಕೊಂಡು ಕುಡಿಯುತ್ತೆ.
ಹ್ಮ್
ನಾವು ಡೈರೆಕ್ಟಾಗಿ ಇಟ್ಬಿಟ್ರೆ ಅದಕ್ಕೆ ಮುಳುಗಿ ಜೇನಿಗೆ ಸ್ವಿಮ್ಮಿಂಗ್ ಬರಲ್ಲ.
ಹ್ಮ್ ಹ್ಮ್
ನೀರಲ್ಲಿ ಬಿದ್ದರೆ ಅಥವಾ ಈ ಥರ ಪಾನಕಗಳಲ್ಲಿ ಬಿದ್ದರೆ ಸ್ವಿಮ್ಮಿಂಗ್ ಬರಲ್ಲ. ಅದೊಂದು ಸಮಸ್ಯೆ. ಈಜು ಬರದೇ ಇರೋದ್ರಿಂದ ಅದು ತಪ್ಪಿಸ್ಕೊಂಡು ಹೋಗಿ ಅದು ದಡ ಸೇರೋಕ್ಕಾಗಲ್ಲ. ಹಾಗಾಗಿ ನಾವು ಆ ಕಪ್ಪುಗಳಿಗೆ ಜಸ್ಟ್ ಮೇಲೆ ಬಂದು ಕೂರುವ ಹಾಗೆ ಏನಾದರೂ ನಾವು ಒಂದು ವ್ಯವಸ್ಥೆ ಮಾಡಿಟ್ಟು ಅದಕ್ಕೆ ಪಾನಕನ ಹುಯ್ಬೇಕು.
ಬರ್ಬೇಕು.
ಅಲ್ಲಿಂದ ಕುಡ್ಕೊಂಡು ಅದು ಮತ್ತೆ ಇರ್ತಕ್ಕಂಥ ಮರಿಗಳಿಗೆ ಆ ತಗೊಂಡೋಗಿ ತಲುಪಿಸುತ್ತೆ.
ಹಾ ಹೌದು, ಆರ್ಟಿಫಿಷಿಯಲ್ ಫೀಡಿಂಗ್ ಅದಕ್ಕೆ.
ಫೀಡಿಂಗ್ ಹೌದು.
ಓಕೆ,
ನೋಡಿ, ಆ ಎರಡು ಬಾಕ್ಸ್ಗಳನ್ನ ನೋಡುದು ಅದು ಚಿಕ್ಕ ಚಿಕ್ಕ ಸಂಸಾರ ಇತ್ತು. ಆದರೆ ಈ ಬಾಕ್ಸಲ್ಲಿ ನೋಡಿ ಆಲ್ರೆಡಿ ಜೇನು ಸಂಗ್ರಹಣೆ ಆಗಿದೆ. ಇದು ಸಂಸಾರನೂ ಕೂಡ ದೊಡ್ಡದು. ಹೆಚ್ಚು ಕಡಿಮೆ ಒಂದು ಐದರಿಂದ ಆರು ಸಾವಿರ ಹುಳುಗಳು, ಜೇನು ಹುಳುಗಳಿದೆ. ಐದರಿಂದ ಆರು ಸಾವಿರ ಜೇನು ಹುಳುಗಳು ಇದ್ರೊಳಗಡೆ ಕರ್ತವ್ಯನ ನಿರ್ ನಿರ್ವಹಿಸ್ತಾ ಇದೆ, ಹೊರಗಡೆಯಿಂದ ಹೋಗ್ತಾ ಇದೆ, ಬರ್ತಾ ಇದೆ. ಹಾಗೆ ನೋಡಿ, ಇದು ತಾಯಿ ಮನೆ. ತಾಯಿ ಮನೆ ಅಂತ ಹೇಳಿದ್ರೆ ಸಂಸಾರ ಕೋಣೆ. ಇದರಲ್ಲಿ ಅವುಗಳು ಮೊಟ್ಟೆ ಇಟ್ಟು ಮರಿ ಮಾಡೋಂಥದ್ದು. ಮತ್ತೆ ರಾಣಿ, ಪ್ರಮುಖವಾಗಿ ರಾಣಿ ಇದೇ ಬಾಕ್ಸ್ ಒಳಗಡೆ ಇರುತ್ತೆ. ನೋಡಿ, ಈ ಬಾಕ್ಸ್, ಈ ಕಲರ್ ಬಾಕ್ಸ್ ಒಳಗಡೆ ಈ ಇದ್ರ ಸೈಜಿಗಿನ್ನ ಅರ್ಧ ಭಾಗ ಈ ಸೈಜ್ ಇರುತ್ತೆ. ಇದಕ್ಕೆ ಸೂಪರ್ ಅಂತ ಹೇಳ್ತೀವಿ. ಇದು ಮೊದಲನೇ ಸೂಪರ್. ಇದರಲ್ಲಿ ಏಳು ಪ್ರೇಮ್ಗಳು ಇರುತ್ತೆ. ಇದರಿಂದ ಏಳು ಪ್ರೇಮ್ ಇಡ್ಬೋದು, ಎಂಟು ಇಡ್ಬೋದು, ಆದ್ರೆ ತುಂಬಾ ದೊಡ್ಡದು ಮಾಡ್ಬೇಕಾಗತ್ತೆ, ಬೇಡ ಅಂತ ಹೇಳ್ಕೊಂಡು ಒಂದು ಸ್ಟ್ಯಾಂಡರ್ಡ್ ಲೆವೆಲ್ ಅಂತ ಹೇಳಿದ್ರೆ ಏಳು ಪ್ರೇಮ್ಗಳನ್ನ ಇಟ್ಟಿರ್ತೀವಿ. ಅದರಿಂದ ಮೇಲ್ಗಡೆ ಇನ್ನೊಂದು ಸೂಪರ್ ಇಟ್ಟಿದ್ದೀವಿ. ಇದು ಫುಲ್ ಜೇನು ತುಂಬಿದೆ. ತುಂಬಿರೋದ್ರಿಂದ ಇದು ಏಳು ಪ್ರೇಮ್ಗಳಲ್ಲಿ ಜೇನು ಇರೋದ್ರಿಂದ ಒಂದೊಂದು ಪ್ರೇಮಲ್ಲಿ ಹೆಚ್ಚು ಕಡಿಮೆ ಆರ್ನೂರ ಐವತ್ತರಿಂದ ಏಳ್ನೂರ ಐವತ್ತು ಎಮ್ ಎಲ್ ಆಗುವಷ್ಟು ಜೇನಿರುತ್ತೆ, ಶೇಖರಣೆ ಆಗಿರುತ್ತೆ.
ಜೇನು ಶೇಖರಣೆ ಆಗಿರುತ್ತೆ. ಓಕೆ,
ಏಳರಿಂದ ಏನಿಲ್ಲ ಅಂತ ಹೇಳಿದ್ರು ನಮಗೆ ಒಂದು ಎರಡೂವರೆಯಿಂದ ಮೂರು ಲೀಟ್ರು ಅಂದ್ ಅಂದಾಜಿಟ್ಕೊಂಡು ಒಂದು ಮೂರು ಲೀಟರ್ ಜೇನು ಒಂದು ಸೂಪರ್ ಬಾಕ್ಸಲ್ಲಿ ಸಿಗುತ್ತೆ. ಆ, ಅದೇ ಥರ ಇದರಲ್ಲೂ ಕೂಡ ಈಗ ಕರ್ತವ್ಯ ಇದು ಏನು ಕೆಲಸ ಮಾಡ್ತಾ ಇದೆ, ಜೇನು ಸಂಗ್ರಹಣೆ ಕೆಲಸ ಮಾಡ್ತಾ ಇದೆ. ಆದರೆ ಈಗಾಗಲೇ ಸ್ವಲ್ಪ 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 ಸಂಗ್ರಹಣೆ ಆಗಿದೆ. ನಾವಿದನ್ನು ಯಾವುದೇ ಕಾರಣಕ್ಕೂ ಕೂಡ ಜೇನನ್ನು ತೆಗೆದುಬಿಟ್ಟು ಸೇಲ್ ಮಾಡಲ್ಲ, ಸೇಲ್ ಮಾಡಲ್ಲ
ಸೇಲ್ ಮಾಡಲ್ಲ. ಸೊ ನೀವು ಇಲ್ಲಿ ಪರಾಗಸ್ಪರ್ಶಕ್ಕೋಸ್ಕರ ಸ್ಪರ್ಶಕ್ಕೋಸ್ಕರ ಮಾಡ್ತೀರಾ?
ಪರಾಗಸ್ಪರ್ಶಕ್ಕೋಸ್ಕರ. ಹೌದು ಹೌದು.
ಹಾಂ ಹಾಂ ಹಾಂ
ಈ ರೀತಿ ಎಪ್ಪತ್ತು ಬಾಕ್ಸ್ಗಳಿದೆ. ಹೋದ್ ಸರಿ ನಮ್ಮ ಹತ್ರ ಒಂದು ನೂರು ರೀಚ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದು. ನಮಗೆ ಒಂದು ಇನ್ನೊಂದು ಜೇನಿಗೆ ದೊಡ್ಡ ಶತ್ರು ಅಂತ ಹೇಳಿದ್ರೆ ಕರಡಿ.
ಕರಡಿ.
ಕರಡಿಗಳು ಭಾರಿ ಹಾಳು ಮಾಡ್ತಾ ಇರುತ್ತೆ, ಜೇನು ಗೂಡು ತಿಂದಾಕತ್ತೆ, ಮರಿ ಮೊಟ್ಟೆಗಳನ್ನೆಲ್ಲ ಹಾಳು ಮಾಡುತ್ತೆ. ಹಾಗೆ ಒಂದು ಸುಮಾರು ಒಂದು ಮೂವತ್ತು ಮೂವತ್ತೈದು ಬಾಕ್ಸ್ಗಳನ್ನ ನಮ್ಗೆ ಹಾಳು ಮಾಡ್ತು, ಡ್ಯಾಮೇಜ್ ಮಾಡ್ತು. ಹಾಗಂತ ಹೇಳ್ಕೊಂಡು ನಾವು ಇವುಗಳನ್ನ ಜೇನು ತೆಗೆದುಬಿಟ್ಟು ನಾವು ವ್ಯಾಪಾರ ಮಾಡ್ಬೇಕನ್ನೋ ಉದ್ದೇಶದಿಂದ ಮಾಡಿಲ್ಲ. ಆದ್ರೆ ವ್ಯಾಪಾರ ಮಾಡೋ ಉದ್ದೇಶದಿಂದ ಮಾಡಿದ್ರೆ ಮಾತ್ರ ತುಂಬಾ ಅನುಕೂಲ ಇದೆ.
ಹ್ಞೂ ಹ್ಞೂ
ಮೊದಲನೇ ವರ್ಷ ಸ್ವಲ್ಪ ಜೇನು ಕಡಿಮೆ ಸಿಗ್ಬೋದು, ಆದ್ರೆ ಎರಡನೇ ವರ್ಷ ಹಾಕಿರೋ ಬಂಡವಾಳ ಮೊದಲನೇ ವರ್ಷ ಸಿಗದೇ ಇರ್ಬೋದು. ಆದ್ರೆ ಏನು ಅದರಿಂದ ಪ್ರಯೋ ಇದಿದೆ ಪ್ರಯೋಜನ ಇದೆ ಅಂತ ಹೇಳಿದ್ರೆ, ನಿಮ್ಮ ತೋಟದಾಗ ಎಲ್ಲಾ ಕಾಫಿ ಅಥವಾ ಏನೇ ಹಣ್ಣಿನ ಬೆಳೆಗಳು, ಹೂವಿನ ಬೆಳೆಗಳು ಏನೇ ಇದ್ರೂ ಕೂಡ ಪರಾಗಸ್ಪರ್ಶದಿಂದ ಉತ್ತಮ ಇಳುವರಿ ಬರುತ್ತೆ. ಇಲ್ಲಿ ಹಾಕಿರ್ತಕ್ಕಂಥ ಬಂಡವಾಳ ಅಲ್ಲಿ ಬಂದೇ ಬರುತ್ತೆ, ಒಂದು ನೂರು ಪಟ್ಟು ಬಂದಿರುತ್ತೆ ಅಲ್ಲಿ ಬಂಡವಾಳ, ಅಷ್ಟು ಬಂದಿರುತ್ತೆ.
ಹ್ಞೂ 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 ಅಂದರೆ ನೀವು ಇದು ಇದು ವ್ಯವಸಾಯದ ಒಂದು ಪದ್ಧತಿ ಹೇಳ್ಬೋದು.
ಹೌದೌದು,
ಅಂದರೆ ವ್ಯವಸಾಯ ಮಾಡ್ಬೇಕಾದ್ರೆ ಜೇನು ಸಾಕಣೆ ಸಾಕಾಣಿಕೆ ಸಾಕ್ಲೇಬೇಕು, ಬೇಕೇ ಬೇಕು.
ಬೇಕೇ ಬೇಕು ಅಂತ ಬೇಕೇ ಬೇಕು ಬೇಕೇ ಬೇಕು.
Not for coffee, ಎಲ್ಲ ಪ್ರತಿಯೊಂದು ಇಳುವರಿಗೂ ನೀವು ಬೇಕು ಬೇಕು
ಕಾಫಿ ಎಲ್ಲ ಹೌದು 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 ಬೇಕೇ ಬೇಕು. ನೀವು ಜೋಳ ಹಾಕಿ, ಅವರೆ ಹಾಕಿ, ತೊಗರಿ ಹಾಕಿ, ನಿಮ್ಮ ಪ್ರದೇಶದಲ್ಲಿ ತೆಂಗು ಅಡಿಕೆ ಏನೇ ಇದ್ರೂ ಕೂಡ ಎಲ್ಲವಕ್ಕೂ ಕೂಡ ಪರಾಗಸ್ಪರ್ಶ ಬೇಕಾಗತ್ತೆ.
ಬೇಕಾಗುತ್ತೆ. ಹಾಂ ಹಾಂ
ಆ ಪರಾಗಸ್ಪರ್ಶಕ್ಕೋಸ್ಕರ ನೋಡಿ ಕಳೆಯಲ್ಲೂ ಕೂಡ ನೋಡಿ ಈ ರೀತಿ ಕಳೆಗಳು ಬೆಳೆದಿರುತ್ತೆ. ಈ ಕಳೆಗಳಲ್ಲಿ ಈ ತರ ಹೂ ಬಿಡುತ್ತೆ, ಈ ಹೂವಿನ ಮಕರಂದನ್ನು ಕೂಡ ಅದು ತಗೊಂಡ್ಬರುತ್ತೆ,
ಓಕೆ. ಅಲ್ಲ, ಪ್ರತಿಯೊಂದು ಹೂಗಳೊಂದಿಗೂ ಬರ್ತಾರತ್ತೆ ಬರುತ್ತೆ ಬಂದ.
ಬರೋದು ಬಂದೇ ಬರುತ್ತೆ. ಹೌದು,
ಓಕೆ ಓಕೆ. ಅಂದರೆ ಇದು ಮಾಮೂಲಿ ಇದಕ್ಕಿಂತ ದೊಡ್ಡದು, ಅಂದರೆ ಸಂಸಾರ ಜಾಸ್ತಿ ಇರುತ್ತೆ, ಜೇನು ಸಹ ಜಾಸ್ತಿ ಇರುತ್ತೆ.
ದೊಡ್ಡದು ಜಾಸ್ತಿ ಇರುತ್ತೆ.
ಓಕೆ ಓಕೆ.
ಹೌದು,
ಒಂದು ಈ ಒಂದು ಪೆಟ್ಟಿಗೆಲಿ ಎಷ್ಟು ಜೇನು ನೊಣಗಳಿರ್ಬೋದು ಒಂದರಲ್ಲಿ?
ಐದರಿಂದ ಆರು ಸಾವಿರ ಇರ್ಬೋದು ಒಂದರಲ್ಲಿ.
ಅಂದ್ರೆ ರಾತ್ರಿ ಸಂಪೂರ್ಣ ಒಳಗಡೆನೇ ಇರುತ್ತೆ.
ಒಳಗಡೆನೆ ಇರುತ್ತೆ. ತುಂಬಾ ಹೆಚ್ಚಾದಾಗ ಮೇಲ್ಗಡೆ ಬಾಕ್ಸ್ ಅಲ್ಲಿ ಹೋಗಿ ಇದು ಈ ಇದೊಂದು ಈ ಕವರ್ ಇದೆ, ಇದರಲ್ಲಿ ಹೋಗಿ ಕೂತ್ಕೊಂಡಿರುತ್ತದು.
ಓಕೆ ಓಕೆ. ಹಾಂ ಹಾಂ
ಮತ್ತೆ ತುಂಬಾ ವಯಸ್ಸಾದಂಥವು ಮತ್ತೆ ಸೈನಿಕ ನೊಣಗಳು ಯಾವುದೇ ಕಾರಣಕ್ಕೂ ಅವು ಒಳಗಡೆ ಪ್ರವೇಶ ಮಾಡಲ್ಲ.
ಹಾಂ ಹಾಂ
ಅವು ಏನಿದೆ ಈ ದಾರಿ ಇದೆಯಲ್ಲ, ಈ ದಾರಿಯಿಂದ ಹೊರಗಡೆ ಕೂತ್ಕೊಂಡು ಬಿಟ್ಟು ಕಾಯ್ತಾ ಇರ್ತವೆ ಆ ಸೈನಿಕ ಹುಳುಗಳು.
ಹಾಂ ಹಾಂ ಸೈನಿಕ. ಹಾಂ ಹಾಂ
ಇದಕ್ಕೆ ಹಾರ್ನೆಟ್ ಅಂತ ಹೇಳ್ತಾರೆ. ಹಾರ್ನೆಟ್ ಏನು ಕಣಜ, ಕಣಜ ಬಂದ್ಬಿಟ್ಟು ಇವುಗಳನ್ನ ಹಿಡ್ಕೊಂಡು ತಿಂದು ಇವುಗಳನ್ನ ಹಾಳು ಮಾಡುತ್ತೆ.
ಕಡಜ.
ಅದಕ್ಕೋಸ್ಕರ ಆ ಸೈನಿಕ ನೊಣಗಳು ಇಲ್ಲೇ ಕಾಯ್ತಾ ಇರ್ತವೆ. ಮತ್ತೆ ಹಲ್ಲಿಗಳು ಬರುತ್ತೆ, ಅನೇಕ ಶತ್ರುಗಳಿದೆ ಜೇನು ನೊಣಕ್ಕೆ. ಆ ಶತ್ರುಗಳನ್ನೆಲ್ಲ ಇಲ್ಲೇನೆ ತಡೆಯೋದಕ್ಕೆ ಅಂತ ಸೈನಿಕ ನೊಣಗಳು ಹೊರಗಡೆನೆ ಕಾಯ್ತಾ ಬರ್ತಿರ್ತವೆ.
ಸೊ ಇಷ್ಟೆಲ್ಲ ಮಾಡಿ ಜೇನು ಕಲೆಕ್ಟ್ ಮಾಡಿ ಅದು ಆಹಾರವಾಗಿ ಕೊಡುತ್ತೆ, ಅದು ಸಹ ಕುಡ್ಕೊಂಡು ಹೋಗುತ್ತೆ.
ಹಾ ಹಾ ಕನ್ವರ್ಟ್ ಮಾಡಿ ನಮ್ಗೆ ಅದು ತಗೊಳುತ್ತೆ. ನಿಸ್ವಾರ್ಥಿ ಜೀವಿ.
ನಿಸ್ವಾರ್ಥ ಜೀವಿ. ಓಕೆ ಓಕೆ.
ಹೌದು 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 ಹ್ಮ್
ಅಂದ್ರೆ ಇದು ನಾವು ಈ ಥರನೂ ಬೆಳಿಬೋದು ಅಥವಾ ಈ ಥರ ಜೇನು ಸಾಕ್ಕೋಬೋದು ಅಂತ ಹೇಳಿ ಸುಮಾರು ವಿಷಯಗಳು ತಿಳ್ಕೊಂಡಾಗ ಗೊತ್ತಾಗುತ್ತೆ.
ಹೌದು ಹೌದು
ಓಕೆ ಓಕೆ. ಮತ್ತೆ ಇನ್ನೆಲ್ಲೆಲ್ಲಿ ಮಾಡಿದೆ ಸರ್ ಜೇನು ಹಾಂ ಹಾಂ ಹ್ಞೂ
ಸರ್, ಒಳಗಡೆ ತುಂಬಾ ಇದೆ, ನಾವು ಹೋಗ್ತಾ ಹೋಗ್ಬೋದು. ಆಮೇಲೆ ಕವಿ ಒಂದು ಮಾತು ಹೇಳ್ತಾರೆ, ಬದುಕಿದ್ರೆ ಜೇನಂತೆ ಬದುಕು ಅಂತ. ಯಾಕೆ ನಿಸ್ವಾರ್ಥ ಸೇವೆ ಯಾಕೆ ಅಂತ ಹೇಳಿದ್ರೆ, ಜೇನು ಹೇಗೆ ಬದುಕುತ್ತೆ ಅಂತ ಹೇಳಿದ್ರೆ, ಅದು ಎಲ್ಲೇ ಇದ್ರೂ ಕೂಡ ಹೂವನ್ನೇ ಹುಡ್ಕೊಂಡು ಹೋಗಿ ಹೂವಿಗೆ ಕೂರುತ್ತೆ ಅಂತ ಹೇಳಿದ್ರೆ ಸಜ್ಜನರ ಸಂಘನೇ ಮಾಡುತ್ತೆ.
ನಿಸ್ವಾರ್ಥವಾದ ನಿಸ್ವಾರ್ಥ ಸೇವೆಯಿಂದ ಬದುಕು.
ಎಮ್ಮೆ ಸತ್ತು ಬಿದ್ದಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗಲ್ಲ ಜೇನು ಹುಳು.
ಓಕೆ, ಅದೇ ಗಾದೆ ಹೇಳುದು, ಹೆಜ್ ಸಜ್ಜ ಸಜ್ಜನ ಸಂಘ ಹೆಜ್ಜೆನು ಸೇವಿದಂತೆ ಸೇವಿದಂತೆ ಗಾದೆ ಮಾತು ನೋಡಿ ಇಲ್ಲೇ ಬಂತು.
ಹ ಹೆಜ್ಜೆನು ಸವಿದಂತೆ ಅಂತ ನೋಡಿ. ಹೌದು ನೋಡಿ, ಹೆಜ್ಜೆನು ಅಂದಾಗ ಇನ್ನೊಂದು ಜೇನಿನ ಪ್ರಭೇದದಲ್ಲಿ ಹೆಜ್ಜೆನು ಕೂಡ ಒಂದು ಪ್ರಭೇದ ಇದೆ.
ಹಾಂ ಹಾಂ ಹಾಂ.
ಇಲ್ಲಿ ಇಲ್ಲೇ ಒಳಗಡೆ ಹೋಗೋಣ, ಇಲ್ಲೇ ದಾಟೋಣ. ನೋಡಿ, ಇದು ಎರಡು ಮೂರು ಥರದಲ್ಲಿ ನಮಗೆ ಇದಾಗಿದೆ ಕಾಫಿ
ಓಕೆ ಓಕೆ ಅಂದರೆ ಸೈಜು.
ಸೈಜು.
ಓಕೆ.
ಇದು ಕಾರಣ ಅಂತ ಹೇಳಿದ್ರೆ ನೋಡಿ, ಈ ಸೈಜು ನಿಲ್ತಿರ್ಲಿಲ್ಲ ನಮಗೆ. ಜೇನಿರೋದ್ರಿಂದ ಪರಾಗಸ್ಪರ್ಶ ಆಗಿರೋದ್ರಿಂದ ಇದು ಕೂಡ ಸೆಟ್ ಆಗಿದೆ.
ಸೊ ಮೊದಲೇ ಇದು ಹಳೇದು ಹಳೇದು ಹಾಂ,
ಹಳೇದು ಹಳೇದು ಅಂತ ಹೇಳಿದ್ರೆ ಬೇಸಿಗೆಗೆ ನಾವು ನಾವು ಹಣ್ಣು ಕುಯ್ಯೋದಕ್ಕಿಂತ ಮೊದಲು ಹೂವಾದಂಥದ್ದು.
ಕುಯ್ಯೋಕಿನ ಮೊದಲೇ.
ಅದು ಯಾಕೆ ಉಳ್ಕಂತು ಅಂತ ಹೇಳಿದ್ರೆ ಕಾರಣ ಜೇನಿಂದ.
ಹ್ಞೂ ಹ್ಞೂ ಜೇನಿಂದಾನೆ ಜೇನಿಂದಾನೆ.
ಹ್ಮ್
ಓಕೆ. ನೋಡಿ, ಇದು ಇದು ಸಾಕ್ಷಿ ಅಂತ ಹೇಳ್ಬೋದು.
ಹೌದು, ಸಾಕ್ಷಿ ಸಾಕ್ಷಿ ಹೌದು.
ಅಂದರೆ ಏನು ಅನಿಸುತ್ತೆ ಅಂದರೆ ನೀವು ಲಾ ಹೋದ ವರ್ಷದ ಕುಯ್ದಲ್ಲೇ ಬಿಟ್ಟಿದ್ದೀರೇನೋ ಅನ್ಸುತ್ತೆ, ಬಟ್ ಹೌದು ಹೌದು ಅಂದರೆ ಹಣ್ಣು ಕುಯ್ಯೋಕ್ಕಿಂತ ಮೊದಲೇ ಆದದ್ದು.
ಹಾ ಅನ್ಸುತ್ತೆ. ಹೌದು, ಆದದ್ದು. ಹೌದು
ಅಂದರೆ ತೋಟದ ಸುತ್ತಮುತ್ತ ಎಲ್ಲ ಕಡೆ ಹಾಗೆ ಇಟ್ಟಿದ್ದೀರಾ?
ಹೌದು, ಎಲ್ಲ ಕಡೆನೂ ಇದೆ. ಎಪ್ಪತ್ತು ಬಾಕ್ಸ್ಗಳಿದೆ. ನಮ್ದೊಂದು ಮುನ್ನೂರೈವತ್ತು ಎಕರೆ ಇದು ಬೌಂಡ್ರಿ.
ಹಾಂ ಹಾಂ,
ಮುನ್ನೂರೈವತ್ತು ಎಕರೆಗೆ ಎಪ್ಪತ್ತು ಬಾಕ್ಸ್ ದೊಡ್ಡದಲ್ಲ.
ದೊಡ್ಡದಲ್ಲ,
ಅದು ನಮಗೂ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಕರಡಿ. ಅದಕ್ಕೆ ಮೇಂಟೈನ್ ಮಾಡಬೇಕು.
ಕರಡಿ ಮೇಂಟೈನ್ ಮೇಂಟೈನ್ ಮಾಡಬೇಕಲ್ಲ. ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಯಾರು ಹೋಗಿ ಅದು ನೋಡ್ಕೊಂಡ್ ಬರ್ಬೇಕು, ಬಿದ್ದೋಗಿದೆಯೋ ಇದೆಯೋ ಏನಿದೆ, ಅದು ಜೇನುಗಳು ಬರ್ತಿದೆ, ಇರುವೆ ಹತ್ತಿದೆ ನೋಡ್ಬೇಕು.
ಹೌದು, ನೋಡ್ಕೊಂಬರ್ಬೇಕು ಇದೆಯಾ ಅಂತ ನೋಡಬೇಕು. ಸುಮಾರು ಕೆಲಸಗಳಿದೆ ಅದರಲ್ಲಿ.
ಓಕೆ ಓಕೆ, ಅದೇ ಒಂದು ಕೆಲಸ ಆಗುತ್ತೆ ನಿಮಗೆ.
ಹೌದು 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 ಹೌದು. ನೋಡಿ, ಇದು ಕೂಡ ಇದೆ. ಸ್ವಲ್ಪ ಅಗ್ರೆಸಿವ್ ಇದು. ಯಾಕೆಂದ್ರೆ ಇದ್ರದ್ದು ನೋಡಿ, ಇಲ್ಲಿ ಮಕರಂದ ತರೋದು ಗೊತ್ತಾಗುತ್ತೆ. ನೋಡಿ, ಮಕರಂದ ಎಲ್ಲ ತರ್ತಾ ಇದೆ ನೋಡಿ. ನೋಡಿ, ಜೇನುಗಳಲ್ಲಿ ಇನ್ನೊಂದು ಏನು ವಿಧ ಇದೆ ಅಂತ ಹೇಳಿದ್ರೆ, ಆ ಇದು ಆ, ಒಂದು ಹುಳು, ಅದಕ್ಕೆ ವರ್ಗ ಇದೆ. ಕೆಲಸಗಾರ ನೊಣಗಳಲ್ಲಿ ಒಂದು ವರ್ಗ ಇದೆ. ಅದು ಒಂದೂವರೆ ಕಿಲೋಮೀಟರ್ ದೂರಕ್ಕೆ ಈ ಗೂಡು ಇರೋದ್ರಿಂದ ಒಂದೂವರೆ ಕಿಲೋಮೀಟರ್ ದೂರಕ್ಕೆ ಹೋಗಿ ಅಲ್ಲಿಂದ ಹೂಗಳು ಎಲ್ಲಿದೆ ಅಂತ ಪತ್ತೆ ಮಾಡುತ್ತೆ. ಆ ಹೂಗಳು ಎಲ್ಲಿದೆ ಅಂತ ಪತ್ತೆ ಮಾಡಿದಂಥ ಹುಳು ಬಂದು ಆ ದಿಕ್ಕಿನ ಕಡೆಗೆ ಅದು ಮುಖ ಹಾಕಿ ಡ್ಯಾನ್ಸ್ ಮಾಡುತ್ತೆ. ಸೊ ಕೆಲವೊಂದು ಸೂಚನೆಗಳನ್ನ ಈ ದಿಕ್ಕಿಗೆ ನೀವು ಹೋಗಿ ಅನ್ನೋದನ್ನ ಸೂಚನೆ ಕೊಡುತ್ತೆ. ಅದಕ್ಕೆ ಬಿ ಡ್ಯಾನ್ಸ್ ಅನ್ನೋದೇ ಒಂದು ಫೇಮಸ್ ಆಗಿದೆ ಅಂತ ಅಂತ ಹೇಳಿದ್ರೆ, ಇಲ್ಲಿ ಬಂದ್ಬಿಟ್ಟು ಸೂಚನೆಗಳು ಕೊಡುತ್ತೆ.
ಹಾಂ ಹಾಂ,
ಅವುಗಳನ್ನ ಈ ಒಳಗಿರ್ತಕ್ಕಂಥ ಏನು ಮಕರಂದ ಮತ್ತೆ ಜೇನನ್ನ ಸಂಗ್ರಹಿಸತಕ್ಕಂಥ ಕೆಲಸಗಾರ ನೊಣಗಳೇನಿದೆ ಅವುಗಳನ್ನು ಗುರುತಿಸುತ್ತೆ. ಅದು ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಅನ್ನೋದನ್ನ ಆ ಸಂಜ್ಞೆಗಳ ಮುಖಾಂತರ, ಸಿಗ್ನಲ್ಗಳ ಮುಖಾಂತರ ಇವುಗಳಿಗೆ ಕೊಟ್ಟಾಗ ಅಲ್ಲಿರ್ತಕ್ಕಂಥ ಹೂ, ಆ ಮರ ಅಥವಾ ಗಿಡ, ಕಳೆ ಏನೇ ಇರ್ಬೋದು, ಅಲ್ಲಿರ್ತಕ್ಕಂಥ ಹೂಗಳ ಮಕರಂದ ಮತ್ತೆ ಅದ್ರೊಳಗಿರ್ತಕ್ಕಂಥ ಜೇನು ಮುಗಿಯೋವರೆಗೂ ಅದೇ ದಿಕ್ಕಿಗೆ ಅದೇ ಮರಕ್ಕೆ ಹೋಗಿ ಅನೇಕ ಬಾರಿ ಭೇಟಿ ಕೊಟ್ಟು ಸಂಗ್ರಹಣೆ ಮಾಡ್ಕೊಂಡು ತರ್ತವೆ, ಹೋಗ್ಬಿಟ್ಟು ಬರ್ತವೆ.
ಒಂದು ಒಂದೂವರೆ ಕಿಲೋಮೀಟರ್ ಹೋಗ್ಬಿಟ್ಟು ಬರ್ತವೆ. ಸೊ ಎಷ್ಟು ಸಲ ಹೋಗಿ ಬರ್ತವೆ ಅಂತ ಕೌಂಟ್ ಮಾಡೋಕ್ಕಾಗಲ್ಲ.
ಗೊತ್ತಿಲ್ಲ, ಅದು ತುಂಬಾ ಸ್ಪೀಡ್ ಇರುತ್ತೆ.
ಹಾಂ ಹಾಂ, ಗೊತ್ತಾಗ
ಹೆಚ್ಚು ಕಡಿಮೆ ಏನಿಲ್ಲ ಅಂದ್ರೆ ಈ ಗೂಡಿಂದ ಹೊರಟಂತ ನೊಣ ಆ ಒಂದು ಕಿಲೋಮೀಟರ್ನ ಮೋಸ್ಟ್ ಒಂದು ಮೂವತ್ತು ಸೆಕೆಂಡಲ್ಲಿ ತಲುಪುತ್ತೆ. ಮೂವತ್ತು ಸೆಕೆಂಡ್ ಅಷ್ಟು ಸ್ಪೀಡ್ ಇರುತ್ತೆ ಅದು. ಒಂದು ಇಲ್ಲಿಂದ ಹೊರಟಂತ ನೊಣ ನಲವತ್ತರಿಂದ ನಲವತ್ತೈದು ಕಿಲೋಮೀಟರ್ ಸ್ಪೀಡ್ ಅದು ಪ್ಲೇ ಮಾಡುತ್ತೆ, ಹಾರುತ್ತೆ. ಹಾಗೆ ಸಂಗ್ರಹಣೆ ಮಾಡೋಕ್ಕೆ ಯಾಕೆ ನಾನು ಈ ಮಾತು ಹೇಳಿದೆ ಅಂತ ಹೇಳಿದ್ರೆ, ಅಲ್ಲಿ ಮುಗಿತ ಅಲ್ಲಿರ್ತಕ್ಕಂಥ ಜೇನು ಮತ್ತೆ ಮಕರಂದ ಮುಗಿಯೋವರೆಗೂ ವಿಸಿಟ್ ಮಾಡ್ತೆ ಅಂತ ಹೇಳಿದಾಗ ಪ್ರತಿಯೊಂದು ಹೂಗಳನ್ನು ಕೂಡ ಕೂತು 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 ಪರಾಗಸ್ಪರ್ಶ ಮಾಡಿ ಕರ್ಕೊಂಬರುತ್ತೆ.
ಬರಬೇಕು.
ಇದು ಜ ನಮ್ಮ ಜೇನಿನ ಮಹತ್ವ.
ಅದಕ್ಕೋಸ್ಕರನೇ ನಾವು ಬೆಳೆಗಾರರು ನಾವು ಒಂದು ತೋಟಕ್ಕೆ ಒಂದು ನಾಲ್ಕು ಬಾಕ್ಸ್ ಆದರೂ ಪ್ರಯತ್ನಪೂರ್ವಕವಾಗಿ ಇಟ್ಟು ನೋಡ್ಬೇಕದು. ಕಲಿತಾ ಕಲಿತಾ ಹೋಗಬೇಕು. ನೋಡಿ, ನನಗೆ ಒಂದು ಎರಡು ಮೂರು ನೀವು ನೋಡಿದ್ರಿ ಮೊದಲು ವಿಡಿಯೋದ ಶುರುವಲ್ಲಿ ಶುರುವಲ್ಲಿ ಸ್ಟಿಂಗ್ ಮಾಡ್ತು. ಸ್ಟಿಂಗ್ ಮಾಡಿದರೆ ನನಗೆ ಅದಕ್ಕೆ ಯಾವುದೇ ಪ್ರತಿಕ್ರಿಯೆಗಳಿಲ್ಲ. ಹೇಗೆ ಒಂದು ಕಚ್ಚಿತು ಅಂದಾಗ ಅದು ವೆಲಮ್ ವಿಷಾನ ಅದು ಒಳಗಡೆ ಬಿಟ್ಟಿರುತ್ತೆ. ಬಿಟ್ಟರೆ ನನಗೆ ಯಾವುದೇ ನೋಡಿ ಯಾವುದೇ ಥರದ ಪರಿಣಾಮಗಳಾಗ್ತಾ ಇಲ್ಲ. ಊದಿದೆಯಾ? ಇಲ್ಲ. ಅದೇ ನಿಮಗೆ ಯಾವುದೇ ಹೊಸದಾಗಿ ಬಂದು ಮುಟ್ಟಿದವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಕಚ್ಚಿದ ತಕ್ಷಣನೇ ಅಲ್ಲಿ ಊತ ಬರುತ್ತೆ, ಉರಿ ಆಗುತ್ತೆ, ಕೆರೆತ ಬರುತ್ತೆ. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಅದನ್ನ ಪ್ರತಿರೋಧಿಸುತ್ತೆ. ಅದು ನನಗೇನಾಗಿದೆ ಅಂತ ಹೇಳಿದ್ರೆ, ಕಚ್ಚಿ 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 ಆ ಪ್ರತಿರೋಧಕ ಶಕ್ತಿನೇ ಕಳ್ಕೊಂಡ್ಬಿಟ್ಟು ಇದನ್ನ ನಾರ್ಮಲ್ ಆಗಿ ತಗೊಂಡಿದೆ, ಇದು ಮಾಮೂಲಿಯಾಗಿ ತಗೊಂಡಿದೆ. ಹಾಗಾಗಿ ನನಗೆ ಜೇನುನೊಣಗಳು ಅಷ್ಟೊಂದು ಅಭ್ಯಾಸ ಆಗಿರೋದ್ರಿಂದ ಅಷ್ಟು ಕಚ್ಚಿದ್ರು ಕೂಡ ಅಪಾಯ ಆಗಲ್ಲ ಅದು.
ಈ ನೊಣಗಳು ಮಾಮೂಲಿ ನೊಣಕ್ಕಿಂತ ದೊಡ್ಡದಾಗಿ ಕಾಣುತ್ತೆ.
ಹಾ
ಹಾ, ಓಕೆ. ಇದು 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 ಮಡಕೆ ಜೇನೇನ ಅಥವಾ ಬೇರೆ ಇದೆಯಾ?
ಹೌದು, ಮಡಿಕೆ ಜೇನೆ. ಅದರಲ್ಲಿ ಇನ್ನೊಂದು ಪ್ರಭೇದ, ಇದಕ್ಕೆ ನಾಯಿ ತುಡುವೆ ಅಂತಾರೆ ನಮ್ಮ ಲೋಕಲ್ ಭಾಷೆಯಲ್ಲಿ ಹೇಳೋದಾದ್ರೆ, ಅಥವಾ ಕರಿ ತುಡುವೆ ಅಂತಾರೆ, ಕಪ್ಪು ತುಡುವೆ ಅಂತಾರೆ.
ಓಕೆ. ಹಾಂ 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 ಹಾಂ
ಆ ಇದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಇದು ಅಗ್ರೆಸಿವ್ ಅಗ್ರೆಸಿವ್.
ಹ್ಞೂ ಹ್ಞೂ
ನಾನು ದಿನ ಮುಟ್ಟಿ ನಾ ಇದು ಏನು ವಾಸನೆನ ಅದು ಗ್ರಹಿಸ್ಕೊಂಡು ನಾನು ಅವ್ರ ಕಡೆಯವನು ಅಂತ ಅನ್ಕೊಂಡಿರೋದ್ರಿಂದ ನನಗೇನು ಮಾಡ್ತಾ ಇಲ್ಲ ಇದು.
ವಾಸನೆ ಹಾಂ ಹಾಂ
ಆದ್ರೆ ಬೇರೆ ಹೊಸದಾಗಿ ಬಂದವರು ಹೊಸ ಸೋಪ್ ಹಾಕಿ ಸ್ನಾನ ಮಾಡ್ಕೊಂಬಂದ್ರೆ, ಸೆಂಟ್ ಹೊಡ್ಕೊಂಬಂದ್ರೆ, ಅಥವಾ ಯಾವ್ದಾದ್ರು ಒಂದು ಪೌಡರ್ಗಳನ್ನೆಲ್ಲ ಹಾಕೊಂಬಂದ್ರೆ ಆ ಸ್ಮೆಲ್ಲನ್ನು ಇವು ಭಾರಿ ಬೇಗ ಗುರ್ತಚ್ಚುತ್ತೆ.
ಹಾಂ ಫ್ರೆಶ್ ಬಿಡ್ತವೆ. ಹಾಂ ಹಾಂ
ಗುರ್ತಚ್ಚಿ ನೀವು ಗೂಡಿಗೆ ಸಮೀಪ ಬರೋದಕ್ಕಿಂತ ಮೊದಲೇ ನಿಮಗೆ ಕಡಿಯೋದಕ್ಕೆ ಶುರು ಮಾಡ್ಬಿಡುತ್ತೆ.
ಕಡಿಸುವಂಥ.
ಹಾಗಾಗಿ ಇದನ್ನ ನಾವು ಆದಷ್ಟು ಅಗ್ರೆಸಿವ್ ಆಗಿರೋದ್ರಿಂದ ನಾವು ದಿನ ಬಂದ್ಬಿಟ್ಟು ನೋಡಿ, ಮೊದಲು ಇವುಗಳನ್ನ ಓಪನ್ ಮಾಡೋದಕ್ಕಿಂತ ಮೊದಲು ಇದಕ್ಕೊಳಗೆ ಒಂದು ಸಿಗ್ನಲ್ ಕೊಡ್ಬೇಕು. ಹೀಗೆ ಈ ಸಿಗ್ನಲ್ ನಾವು ಅದಕ್ಕೆ ಬಂದಿದ್ದೀನಿ ಅಂತ, ನಾನು ಪ್ರತಿ ಸರಿ ಬಂದು ಎರಡೆರಡು ಸರಿ ಈ ಥರ ಹೊಡೆದಾಗ ನಾನು ಬಂದಿದ್ದೀನಿ ಅಂತ ಹೇಳ್ಕೊಂಡು ಅದಕ್ಕೆ ಫುಡ್ ಕೊಡೋದಕ್ಕೋ, ಮೇಂಟೈನ್ ಮಾಡೋದಕ್ಕೋ, ಒಳಗಡೆ ಇರ್ತಕ್ಕಂಥ ಶತ್ರುಗಳನ್ನು ಹೊರಗಡೆ ಹಾಕೋದಕ್ಕೋ ಬಂದಿದ್ದೀನಿ ಅಂತ ಹೇಳ್ಕೊಂಡು ಅದು ಅರ್ಥ ಮಾಡ್ಕೊಳುತ್ತೆ, ಅಲರ್ಟ್ ಆಗುತ್ತೆ, ಅರ್ಥ ಮಾಡ್ಕೊಳುತ್ತೆ, ಓ ಇವನೇ ಬಂದಿರೋದು, ನಂಗೆ ಉಪದ್ರ ಮಾಡಲ್ಲ, ನಮ್ಮ ಸ್ನೇಹಿತ ಬಂದಿದ್ದಾನೆ ಅಂತ.
ಹಾಂ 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 ಅಲರ್ಟ್ ಆಗ ಅಲರ್ಟ್ ಆಗುತ್ತೆ, ಗೊತ್ತಾಗುತ್ತೆ. ಹಾಂ ಹ್ಞೂ ಹ್ಞೂ
ನಾವೆಷ್ಟು ಮಿತ್ರರಾಗಕ್ಕೆ ಹತ್ರ ಹೋಗ್ತೀವೋ ಅಷ್ಟು ಮಿತ್ರರಾಗ್ತವೆ.
ಜೇನು ಯಾವಾಗಲೂ ಒಳಗಡೆ ಈ ಕೆಳಗಡೆನೇ ಹೋಗುತ್ತಾ ಅಥವಾ ಇಲ್ಲಿ ಪಕ್ಕದಲ್ಲಿರೋ ಹೋಲಲ್ಲಿ ಹೋಗುತ್ತಾ?
ಆ ಪ್ರಥಮ ಬಾರಿಗೆ ಯಾ ಎಲ್ಲಿ ಪ್ರವೇಶ ಮಾಡುತ್ತೆ ಅಲ್ಲೇ ಪ್ರವೇಶ ಇರುತ್ತೆ. ಹೌದು ನೋಡಿ, ಈ ಚಿಕ್ಕದೊಂದು ಹೋಲ್ ಕಾಣಿಸ್ತಾ ಇದೆ.
ಓಕೆ ಓಕೆ ಹಾಂ ಹಾಂ ಹ್ಞೂ
ನಾವು ಇದನ್ನೆಲ್ಲ ಕ್ಲೋಸ್ ಮಾಡ್ಬಿಟ್ಟು ಇಲ್ಲಿ ಪ್ರವೇಶಕ್ಕೆ ಅನುಕೂಲ ಮಾಡಿಕೊಟ್ಟಿದ್ರೆ ಇಲ್ಲೇ ಹೋಗುತ್ತೆ ಅದು.
ಓಕೆ ಓಕೆ ಮತ್ತೆ ಸಪ್ರೇಟಾಗಿ ಅಲ್ಲಿ ಹೋಗೋದೇ ಇಲ್ಲ?
ಹೋಗಲ್ಲ ಹೋಗಲ್ಲ ಹೋಗಲ್ಲ.
ಹೋಗಲ್ಲ ಒಂದ್ಸಲ. ಈಗ ನೀವು ಮೊದಲು ಕ್ಲೋಸ್ ಮಾಡಿದ್ರ ಅದನ್ನ?
ಹಾ ಹೌದು, ಮೊದಲೇ ಕ್ಲೋಸ್ ಮಾಡಿದ್ದು. ಕ್ಲೋಸ್ ಮಾಡಿದ್ದು ನೋಡಿ, ಇದರೊಳಗಡೆ ಒಂದು ಮೆಸ್ ಇದೆ ನೋಡಿ ಇಲ್ಲಿ.
ಹಾಂ ಹಾಂ ಅದು ಆ ಥರ ಕ್ಲೋಸ್ ಮಾಡ್ತೀರಾ?
ಹೌದು ನೋಡಿ, ಕಡ್ಡಿ ಇದೆಯಲ್ಲ ನೋಡಿ, ಯಾವುದೇ ಥರ ಹೋಗಲ್ಲ, ಮೆಸ್ ಇದೆ.
ಹಾಂ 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 ಹಾಂ
ಯಾಕೆ ಅಂತ ಹೇಳಿದ್ರೆ ಇದ್ರೊಳಗಡೆ ಹಲ್ಲಿ ಹೋಗುತ್ತೆ. ಮತ್ತೆ ಚಿಕ್ಕದಾಗಿ ಒಂದು ಬಿಸಿಲು ಬಿಸಿಲು ಹಾವು ಅಂತ ಬರುತ್ತೆ.
ಹಾಂ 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 ಹಾಂ
ಆ ಬಿಸಿಲು ಹಾವು ಏನ್ ಮಾಡುತ್ತೆ, ಇದ್ರ ಒಳಗಡೆ ಕೂತ್ಕೊಂಡ್ಬಿಟ್ಟು ಅಲ್ಲೇ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಹುಳುಗಳನ್ನ ಹಿಡಿದು ಹಿಡಿದು ಹಿಡಿದು.
ಹಾಂ ಹಾಂ
ಅದಕ್ಕೋಸ್ಕರ ಈ ಪ್ರೊಟೆಕ್ಷನ್ ಬೇಕೇ ಬೇಕು.
ಅಂದರೆ ಸೈನಿಕ ಜೇನಿರೋದ್ರಿಂದ ಸುಲಭಕ್ಕೆ ಹೋಗೋಕ್ಕಾಗಲ್ಲ,
ಆಗಲ್ಲ. ಆದ್ರೆ ಈ ಸೈನಿಕ ಜೇನು ಎಲ್ಲಿರುತ್ತೆ ಅಂತ ಹೇಳಿದ್ರೆ ಆ ಪ್ರವೇಶ ದ್ವಾರದಲ್ಲೇ ಇರುತ್ತೆ.
ಕೆಳಗಡೆ ಮಾತಾ ಇರುತ್ತೆ.
ಹಾ, ಇಲ್ಲೆಲ್ಲ ಎಲ್ಲೆಲ್ಲೋ ಇದ್ದಾಗ ಅಲ್ಲಲ್ಲಿ ಇರಲ್ಲ.
ಹಾಂ ಹಾಂ ಇರಲ್ಲ.
ಹಾಗಾಗಿ ಅದಕ್ಕೆ ಒಳ ನುಸುಳೋದಕ್ಕೆ ತುಂಬಾ ಸುಲಭ ಆಗುತ್ತೆ.
ಸೊ ನೋಡ್ಬೋದಾ, ಇದು ಓಪನ್ ಮಾಡಿ ನೋಡ್ಬೋದಾ?
ಹಾ, ನೋಡ್ಬೋದು ನೋಡಿ, ಸಿಗ್ನಲ್ ಕೊಟ್ಟಿದ್ದೀನಿ.
ನೋಡಿ.
ಸಾವಿರಾರು ಜೇನು ಹುಳ ಇದೆ.
ಹೌದು ನೋಡಿ, ಇಲ್ಲೆಲ್ಲ ಬಂದಿದೆ ನೋಡಿ, ನೋಡಿ ಇದೆಲ್ಲ ಮರಿ ಜೇನುಗಳು ನೋಡಿ. ಈಗ ಒಂದು ಸೂಪರ್ ಇಡೋದಕ್ಕೆ ನೋಡಿ ಈ ಸಿಗ್ನಲ್ ಏನಿದೆ ನೋಡಿ, ಇಲ್ಲೆಲ್ಲ ಮೇಲೆಲ್ಲ ಬಂದಿದೆಯಲ್ಲ ಹುಳುಗಳು.
ಹ್ಞೂ ಹ್ಞೂ
ಈ ಸಿಗ್ನಲ್ ಏನಿದೆ ಅಂತ ಹೇಳಿದ್ರೆ ಇನ್ನೊಂದು ಸೂಪರಿಗೆ ಒಳಗಡೆ ಇಟ್ಟಿರ್ತಕ್ಕಂಥ ಸೂಪರ್ ತುಂಬಿ ನೋಡಿ, ಇದು ಇದು ಕೂಡ ಶತ್ರು, ಇದು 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 ಕೂಡ ಶತ್ರು. ಇದು ಏನ್ ಮಾಡುತ್ತೆ ಅಂದ್ರೆ ಆ ಏನು ಮೇಣದಿಂದ ಕಟ್ಟಿರುತ್ತಲ್ವಾ ಜೇನು ಗೂಡು, ಏರಿ ಅಥವಾ ಅರಿ ಅಂತ ಹೇಳ್ತಾರಲ್ವಾ, ಅದನ್ನ ಇದು ಒಳಗಡೆಯಿಂದ ತಿನ್ನಕ್ ಶುರು ಮಾಡುತ್ತೆ.
ಹಾಂ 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 ಓಕೆ,
ಇದಕ್ಕೆ ಅದು ಸ್ಟಿಂಗ್ ಮಾಡೋದಕ್ಕಾಗ್ಲಿ, ಇದನ್ನ ಏನು ನಿರೋಧಿಸಿ ಓಡಿಸೋದಕ್ಕಾಗ್ಲಿ ಆಗೋದಿಲ್ಲ ಇದಕ್ಕೆ.
ಏನು ಮಾಡೋಕ್ಕೆ ಆಗೋದಿಲ್ಲ. ಹಾಂ ಹಾಂ
ಅದಕ್ಕೆ ನಾವು ಇದೇ ರೀತಿ ಕೊಲೆ ಮಾಡಿ ಅದನ್ನು ಹೊರಗಡೆ ಹಾಕ್ಬೇಕಾಗತ್ತೆ.
ಓಕೆ ಓಕೆ ಸೊ ಈ ಇನ್ನೊಂದು ಸ್ಟೆಪ್ ತೆಗಿಬೇಕು ಅಂದರೆ ಅದು ಗೂಡು ಕಾಣುತ್ತೆ.
ಗೂಡು ಕಾಣುತ್ತೆ, ಗಟ್ಟಿ ಇದೆ.
ಹ್ಞೂ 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 ಓಕೆ ಓಕೆ ಇದು ಇಟ್ಕೋಬೇಕಾ?
ಇಲ್ಲ, ಅದು ನಿಮ್ಮ ಸ್ಮೆಲ್ ಗೊತ್ತಾಗ್ಬಿಟ್ರೆ ಅಟ್ಯಾಕ್ ಮಾಡಿಬಿಡುತ್ತೆ ನೋಡಿ. ಹಾಂ ನೋಡಿ ನೋಡಿ ಎಲ್ಲ ಜೇನಿದೆ ನೋಡಿ.
ಹ್ಞೂ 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 ಜೇನಿದೆ, ಜೇನು ಜೇನಿದೆ ಅದರಲ್ಲಿ.
ಹಾಂ ಜೇನಿದೆ ನೋಡಿ, ಮೇಲೆ ಕೂಡ ಕಟ್ತಾ ಇದೆ ನೋಡಿ, ಫುಲ್ ಆಗಿದೆ ಅದು. ಪ್ರತಿಯೊಂದು ಫ್ರೇಮ್ಗಳಲ್ಲೂ ಫುಲ್ ಆಗಿದೆ,
ಓಕೆ, ಫುಲ್ ಜೇನಿದೆ ಇವಾಗ.
ಫುಲ್ ಜೇನಿದೆ ನೋಡಿ.
ಈಗ ಹಾಂ
ಸ್ವಲ್ಪ ಮೇಲೆ ಹಿಡಿದಾಗ ನಿಮ್ಗೆ ಅಲ್ಲಿ ನೋಡಿ ಅದು ವೈಟ್ ಸೀಲಿಂಗ್ ಕಾಣುತ್ತೆ. ಆ ಏನು ವೈಟ್ ಸೀಲ್ ಮಾಡಿದೆಯಲ್ವಾ, ಅದ್ರಲ್ಲಿ ಫುಲ್ ಜೇನಿದೆ.
ಹಾಂ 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 ಹ್ಞೂ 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 ಹ್ಞೂ
ಅದನ್ನು ಮಳೆ ಜಾಸ್ತಿ ಆದಾಗ ಕ್ಲೋಸ್ ಮಾಡೋಣಲ್ವಾ?
ಹಾಂ ಮಾಡಿ,
ಹೌದು, ನಿಮ್ಮನ್ನು ಗುರುತಿಸ್ತಿದೆ ಇದು ನೋಡಿ, ನಿಮ್ಮ ಗುರುತಿಸ್ತಾ ಇದೆ.
ಗೊತ್ತಾಗ್ತದೆ.
ನಿಮ್ಮ ಸುತ್ತ ಒಂದು ನೊಣ ನೋಡಿ ಸರ್ಕಲ್ ಹೊಡಿತಾ ಇದೆಯಲ್ಲ, ಅದು ನಿಮ್ಗೆ ನಿಮಗೆ ಸಿಗ್ನಲ್ ಕೊಡ್ತಾ ಇದೆ.
ಹಾಂ ಹಾಂ ಹೌದು ಹೌದು ಹೌದು. ಹಾಂ ಹಾಂ
ನೊಣ ಜೇನು ಕೂಡ ನಿಮಗೆ ಅಷ್ಟು ಸುಲಭದಲ್ಲಿ ಸ್ಟಿಂಗ್ ಮಾಡಲ್ಲ.
ಅದು ಬಿಡಲ್ಲ. ಹಾಂ
ಅದರಲ್ಲಿ ಎರಡು ಮೂರು ನೊಣಗಳು ಬಂದು ನಮ್ಮ ಸುತ್ತ ತಿರುಗ್ತವೆ.
ಹ್ಞೂ
ತಿರುಗಿದಾಗ ನೀವು ದೂರ ಹೋಗುವ ಸಿಗ್ನಲ್.
ಹಾಂ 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 ಹೌದು ಹೌದು.
ಮನುಷ್ಯನಷ್ಟು ಕೆಟ್ಟ ಪ್ರಾಣಿ ಅಲ್ಲ ಅದು.
ಅಂದರೆ ಅದು ಸುತ್ತಿದೆ ಅಂದರೆ ದೂರ ಹೋಗುವ ಅಂತ ಅರ್ಥ.
ನೋಡದೆ ಮಾಡದೆ ಮನುಷ್ಯ ಹೊಡಿತಾನೆ.
ಹಾಂ ಹಾಂ
ಹಾ, ಮನುಷ್ಯ ಕೇಳದೆ ಮಾಡದೆ ಹೊಡಿತಾನೆ. ಇವು ಹೋಗಪ್ಪ ನನ್ನ ಸುದ್ದಿಗೆ ಬರಬೇಡ ಅಂತ ಹೇಳ್ಬಿಟ್ಟು ಹೊಡಿತವೆ.
ನೀವು ಕೈ ಹಾಕ್ದಂಗೆ ನಾನು ಕೈ ಹಾಕಿ ನನಗೆ ಕಚ್ಬಿಡುತ್ತೆ.
ಹೌದು ಹೌದು ಹೌದು, ಖಂಡಿತ ಖಂಡಿತ ಅಂತ.
ಹಾಂ ಹಾಂ.